ನಮಸ್ಕಾರ. ಕವಿದ ಕತ್ತಲೆಯ ದೂರತಾ ಸರಿಯುವುದು, ಉದಯ ರವಿ ಮೂಡಣದಿ ತಾ ಮೂಡಲು. ಕವಿದ ಕತ್ತಲೆಯು ದೂರ ತಾ ಸರಿಯುವುದು, ಉದಯ ರವಿ ಮೂಡಣದಿ ತಾ ಮೂಡಲು. ಕಷ್ಟಗಳ ಕೋಟಳೆಯು ತಾ ದೂರವಾಗುವುದು, ಹೊಸ ವರುಷ ತಾನುದಿಸಿ ಹರುಷವನು ಚಿಮ್ಮಲು. ಸಮಸ್ತ ವೀಕ್ಷಕರಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹೊಸ ವರ್ಷ ಪ್ರಾರಂಭವಾಗಿದೆ. ಮೊದಲ ದಿವಸ ಇವತ್ತಾದರೂ ಕೂಡ ನಕಾರಾತ್ಮಕ ಚಿಂತನೆಗಳನ್ನು ಪಕ್ಕಕ್ಕಿಟ್ಟು ಸಕಾರಾತ್ಮಕ ಚಿಂತನೆಗಳೊಂದಿಗೆ ನಮ್ಮ ಈ ಪಯಣವನ್ನ ಪ್ರಾರಂಭ ಮಾಡೋಣ ಅಂತ ಹೇಳಿ, ಸಕಾರಾತ್ಮಕ ಚಿಂತನೆಗಳನ್ನು ಹೇಗೆ ರೂಢಿಸ್ಕೊಳ್ಬೇಕು, ಹೇಗಿವೆ ಸುತ್ತಮುತ್ತಲು ಅನ್ನೋದನ್ನು ತಿಳಿಸ್ಕೊಡೋದಕ್ಕೆ ನಮ್ಮೊಟ್ಟಿಗಿದ್ದಾರೆ why we Gundu Rao ಅವರು. ರಾಯರೇ, ತಮಗೆ ನಮಸ್ಕಾರ.
ನಮಸ್ಕಾರ ಸರ್.
ಇನ್ನು ಹೊಸ ವರ್ಷ ಅಂದ ಕೂಡಲೇ ರಾಶಿ ಫಲವನ್ನ ಕೇಳದೇ ಇದ್ರೆ ನಮಗೆ ಮುಂದಿನ ದಿನಗಳು ಗೊತ್ತೇ ಆಗೋದಿಲ್ಲ ಏನು ಅಂದ್ಬಿಟ್ಟು. ಇವೆಲ್ಲವೂ ನಿಜವೋ ಇಲ್ವೋ ಗೊತ್ತು, ಆನಂತರ ಚರ್ಚೆ ಮಾಡೋಣ. ಆದ್ರೂ ಕೂಡ ನಮ್ಮ ಸಂತೋಷಕ್ಕೋಸ್ಕರವಾಗಿ ರಾಶಿ ಭವಿಷ್ಯ ಹೇಗಿದೆ ಅಂತ ಕೇಳೋದಕ್ಕೋಸ್ಕರವಾಗಿ, ತಿಳಿಸ್ಕೊಡೋದಕ್ಕೋಸ್ಕರವಾಗಿ ಶ್ರೀನಿವಾಸ್ ಗುರೂಜಿ ಅವರು ನಮ್ಮೊಟ್ಟಿಗಿದ್ದಾರೆ. ಗುರುಜಿ ನಮಸ್ಕಾರ.
ನಮಸ್ಕಾರ.
ರಾಯ್ರೆ, ಏನ್ ರಾತ್ರಿ ಎಲ್ಲ ಚೆನ್ನಾಗಿತ್ತಾ ಜಾಗರಣೆ ಹೊಸ ವರ್ಷ?
ಓ ಅಯ್ಯೋ, ಯಾಕೆ ಹೇಳ್ತೀರಾ, ಇನ್ನೂ ಅದರದ್ದೇ ಹ್ಯಾಂಗ್ ಓವರ್.
ಅಂದ್ರೆ ಹನ್ನೆರಡು ಗಂಟೆಗೆ ಎದ್ದಿರ್ಬೇಕು ಅಂತ ನಾವು ಅವಾಗ ರಾತ್ರಿ ಹೊಸ ವರ್ಷ ಬರೋದು,
ಹನ್ನೆರಡು ಗಂಟೆಗೆ ಎದ್ದು ಹನ್ನೆರಡು ಐದಕ್ಕೆ ಮಲ್ಕೊಂಬಿಡೋದು ಮಲ್ಕೊಬಿಡೋದು.
ಮಲ್ಬಿಡೋದು. ಅಲ್ಲ, ಎಣ್ಣೆ ಬಂದ ಕಣ್ ಮುಚ್ಕೊಂಡ್ರು ಅಂತಲ್ಲ, ಹೊಸ ವರ್ಷ ಬಂದ ಕಣ್ ಮುಚ್ಕೊಂಡ್ಬಿಟ್ಟಿದ್ದೀರಾ?
ಇಲ್ಲ ಇಲ್ಲ, ಎಣ್ಣೆ ಹಾಕಿದ್ಮೇಲೆ ಕಣ್ಮುಚ್ಕೊಳ್ಳೋದು.
ಹಾ, ಅದು ಎಣ್ಣೆ ಇಲ್ಲದೆ ಹೊಸ ವರ್ಷ ಬರಲ್ಲ.
ಅದು ಖಂಡಿತ ಬರಲ್ಲ ಅಲ್ವಾ? ಅದಕ್ಕೆ ಒಂದು ಹಾಡಿದೆಯಲ್ಲ, ಕನ್ನಡದಲ್ಲಿ ಹಾಡು ಒಂದು ಹಾಡಿದೆ, ನೋವಿಗೆ ನಲಿವಿಗೆ ಎಣ್ಣೆ ಕಾರಣ
ಹಾ, ಸಾಹಿತ್ಯನೇ ಚೇಂಜ್ ಮಾಡ್ಬಿಟ್ರಲ್ಲ.
ಅಲ್ವಾ?
ಎಂತ ಪಾಸಿಟಿವ್ ಎನರ್ಜಿ ನೀವು ಸ್ಟಾರ್ಟಿಂಗ್ ಅಲ್ಲಿ ಹೇಳ್ಬಿಟ್ರಲ್ಲ. ಹನ್ನೆರಡು ಗಂಟೆ ಐದಕ್ಕೆ ಬಂದ್ಬಿಡ್ತು ಪಾಸಿಟಿವ್ ನಿಮಗೆ.
ಬಂದ್ಬಿಡ್ತಲ್ಲ.
ಹಾ
ಆದ್ರೆ ನಂದೊಂದು ಅಬ್ಜೆಕ್ಷನ್ ಇದೆ. ನೀವು ಹೇಳಿದಾಗಲೇ ಚೆನ್ನಾಗಿತ್ತು, ಯಾವುದೋ ಸಕಾರಾತ್ಮಕ ಚಿಂತನೆ ಇರಬೇಕು, ನಕಾರಾತ್ಮಕ ಇರಬಾರ್ದು ಅಂತ.
ಹಾ
ಆದರೆ ಆ್ಯಕ್ಚುಲಿ ಚಿಂತನೆಯಲ್ಲಿ ಮೂರು ಥರ ಇದೆಯಂತೆ.
ಹ್ಮ್
ಒಂದು ಸಕಾರಾತ್ಮಕ, ಇನ್ನೊಂದು ನಕಾರಾತ್ಮಕ, ಮೂರನೇದು ವಿಕಾರಾತ್ಮಕ. ಈ ಪ್ರಪಂಚ ಸುತ್ತಮುತ್ತ ಇರೋದೆಲ್ಲ ಸ್ವಲ್ಪ ವಿಕಾರವಾಗೇ ಇರೋದ್ರಿಂದ ಸಕಾರಾತ್ಮಕ ಬಳಕ.
ವಿಕಾರಾತ್ಮಕ ಚಿಂತನೆಗಳೇ.
ಇವಾಗ ನೀವು ಒಂದು ಪದ್ಯ, ಅದ್ಭುತವಾದ ಪದ್ಯ ಹೇಳಿದ್ರಿ ನೀವಾಗಲೇ, ಕತ್ತಲು ಸರಿಯುವುದು ಮೂಡಣದಿ ಅಂತ ಹಿಂಗೆ ಹೇಳಿದ್ರಲ್ಲ.
ಹೌದು.
ಈಗ ಜನವರಿನೇ ತಗೊಳ್ಳಿ ಫಾರ್ ಎಕ್ಸಾಂಪಲ್, ಇಡೀ ಚಳಿಗಾಲ, ಬೆಳಗ್ಗೆ ಕತ್ತಲೆ ಸರಿಯೋದೇ ಇಲ್ವಲ್ಲ, ಎಲ್ಲ ಮಂಜು ಅದು ಅಲ್ವಾ,
ಹಾ ಹ್ಮ್ ಹ್ಮ್ ಮಂಜು ಮಂಜು ಕಣ್ಣೇ ಕಾಣೋದಿಲ್ಲ, ಲೈಟ್ ಹಾಕೊಂಡು ಓಡಾಡ್ಬೇಕು.
ಕಣ್ಣು ಕಾಣೋದಿಲ್ಲ. ಆಮೇಲೆ ಹ್ಞೂ ಹೌದು, ಹೊರಗಡೆನೂ ಮಂಜು, ಕಣ್ಣಲ್ಲೂ ಮಂಜು.
ಹ್ಮ್ ಹೌದು.
ಹೀಗಿರುವಾಗ ಸಕಾರಾತ್ಮಕ ಹೆಂಗಾಗತ್ತೆ ನ್ಯಾಚುರಲಿ ಅಲ್ವಾ?
ಹ್ಮ್ ಹ್ಮ್
ಆದ್ರೂ ಇಷ್ಟೆಲ್ಲ ಇದ್ರೂ ಅದು ಇರುತ್ತೆ. ನೀವು ಹೇಳಿದ ಒಳ್ಳೆ ಪಾಯಿಂಟು, ನಕಾರಾತ್ಮಕ ಇರುತ್ತೆ ಸ್ಟಾರ್ಟ್ ಆಗೋದು, ಅದಾದ್ಮೇಲೆ ಸಕಾರಾತ್ಮಕ ಮೂಡಣ ಇರಲಿ, ಸೂರ್ಯ ಉದಯಿಸುವನು ಅನ್ನೋ ಹೋಪ್ ಇಟ್ಕೊಂಡಿರ್ತೀವಲ್ಲ, ಅದು ಸಕ ಖಂಡಿತ ಬೆಳಕಿದೆ, ಇದ್ದೇ ಇರುತ್ತೆ ಖಂಡಿತ.
ಸುರಂಗದ ಕೊನೆಯಲ್ಲಿ ಬೆಳಕಿದೆ, ಎದ್ದೇ ಇರುತ್ತೆ.
ಸಕಾರಾತ್ಮಕ ಮುಗಿದ ಮೇಲೆ ಸಕಾರಾತ್ಮಕ ಬಂದೇ ಬರುತ್ತೆ ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಬೆಳಗ್ಗೆ ಹೇಳ್ಬೇಕೆ, ಅದು ಭಾಳ ಒಳ್ಳೆ ಆ್ಯಟಿಟ್ಯೂಡ್ ಅದು ಸಕಾರ ಅಲ್ವಾ?
ತುಂಬಾ ಏನ್ ಚಾರ್ಮ್ಫುಲ್ ಆಗಿದ್ದೀರ ನೀವು. ರಾತ್ರಿ ಎಲ್ಲ ನಿದ್ದೆ ಕೆಟ್ಟು.
ಆದ್ರೂ ಆದ್ರೂ
ಆದ್ರೂನು ಸಕಾರಾತ್ಮಕವಾಗಿ ಎದ್ದು. ಯಾಕೆ ಹನ್ನೆರಡು ಗಂಟೆ ರಾತ್ರಿ ಬರುತ್ತಲ್ಲ ನಮ್ಗೆ ಸ್ವಾತಂತ್ರ್ಯ ಬಂದಾಗ ನಾವೆಲ್ಲ ಕಣ್ಮುಚ್ಬಿಟ್ಟಿದ್ವಲ್ಲ ಅಲ್ವಾ?
ಹಾಂ ಕರೆಕ್ಟು.
ಅದು ಇದಕ್ಕೆ ಗೆದ್ದಿರ್ತೀವಿ.
ಸ್ವಾತಂತ್ರ್ಯ ಅಲ್ಲ, ಸ್ವಾತಂತ್ರ್ಯ ಬಂದಾಗ ಕಣ್ಮುಚ್ಚಿದ್ವಲ್ಲ, ಇನ್ನೂ ಎದ್ದಿಲ್ಲ ನಾವು.
ಹಾ
ಅವಾಗ ಕಣ್ಮುಚ್ಚಿದ್ದು.
ಹಾ
ಅವ್ ಯಾರೋ ಕೊಟ್ಟು ಮಾಸ್ಟರ್ ಹಿರಣ್ಣಯ್ಯ ಭಾಳ ಚೆನ್ನಾಗಿ ಹೇಳ್ತಾ ಇದ್ರು, ರಾತ್ರಿ ಎಲ್ಲ ಮಲ್ಕೊಂಡಿದ್ರು, ಅವ್ರು ಯಾ ಯಾರೋ ಏನೋ ಕೊಟ್ಟರು ಏನು ಇಸ್ಕೊಂಡ್ರು ನಮ್ಗೆ ಗೊತ್ತಿಲ್ಲ.
ಯಾರೋ ಏನೋ ಕೊಟ್ರಂತೆ, ಯಾರೋ ಇಸ್ಕೊಂಡ್ರಂತೆ, ಕೊಟ್ಟನೆ ಅವನೇ ಇಸ್ಕೊಂಡೇನೋ.
ಇದ್ದಕ್ಕಿದ್ದಂಗೆ ಬೆಳಗ್ಗೆ ಇನ್ನೊಂದೇ ಮಾಡ್ತಾ ಇದೆಯಾ, ಮತ್ತೇನು ಮಾಡಬೇಕು, ಸ್ವಾತಂತ್ರ್ಯ ಬಂದಿದೆ. ಓ ಹೌದಾ, ಯಾರು ಹೇಳಿದ್ರು ಅಂತ. ಈ ಥರ ಅದು ಕೆಲವ್ರಿಗೆ ಗೊತ್ತೇ ಆಗೋದಿಲ್ವಂತೆ. ಬೀಚಿಗೆ ಬೀಚಿ ಕನ್ನಡ ಸಾಹಿತ್ಯ ಬೀಚಿ ಇದ್ರಲ್ಲ, ಅವ್ರಿಗೆ ಅರವತ್ತು ವರ್ಷ ಆಯಿತು ಒಂದ್ಸರಿ, ಅದೇ ಒಂದ್ಸರಿ ಏನು ಒಂದೇ ಸಲ ಚೆನ್ನಾಗಿ. ಅವರು ಎಂಟು ಗಂಟೆಗೆ ಮನೇಲಿ ಕಾಫಿ ಕುಡಿತಾ ಕೂತಿದ್ದಾರೆ.
ಹಾ
ಅವ್ರ ಅಭಿಮಾನಿಗಳೆಲ್ಲ ಹೋಗಿ ಶಾಲು ಹಾರ ತುರಾಯಿ ಏನೋ ತೊಗೊಂಡೆಲ್ಲ ಹೋಗಿ ಕಂಗ್ರ್ಯಾಚುಲೇಷನ್ ಸರ್, ಯಾಕಪ್ಪ ಏನಾಯಿತು, ನಮಗೇನು ಅವಾರ್ಡ್ ಗಿವಾರ್ಡ್ ಬಂತ? ಹಂಗಲ್ಲ, ಅರವತ್ತು ವರ್ಷ ಆಯ್ತಂತೆ.
ಹ್ಮ್
ಅದಕ್ಕೆ ಅವರು ಹೌದಂತೆ, ಪೇಪರಲ್ಲಿ ನೋಡಿದೆ ಅಂತ.
ಅವರು ಊಟ ಅವರೇನು.
ಸೊ ಹಂಗೆ ಗೊತ್ತೇ ಇಲ್ಲ, ಗೊತ್ತಾಗಬಾರ್ದು ನಮಗೆ, ಕಷ್ಟಗಳು ಇರೋದನ್ನೆಲ್ಲ ಗೊತ್ತಾಗಲೇಬಾರ್ದು ಅಂತ.
ಹಾ
ಅದು ಸಕಾರಾತ್ಮಕ ಅಂತ ಭಾಳ ಚೆನ್ನಾಗಿ.
what beautiful beautiful.
ಕಷ್ಟಗಳಿರುತ್ತೆ, ಅದು ನಮಗೆ ಗೊತ್ತಾಗಲ್ಲ, ಗೊತ್ತಾಗಬಾರ್ದು.
ಹ್ಮ್
ಅದು ಇಲ್ಲದೆ ಇದ್ರೆ ಅದ್ರ ಮೇಲೆ ಯೋಚನೆ ಮಾಡ್ಕೊಂಡು ಹಿಂಗೆ ಹೋಗ್ತಾ ಇರ್ತೀವಿ.
ಯಾರ ಜೀವನದಲ್ಲಿ ಕಷ್ಟ ಇರಲ್ಲ, ಯಾರ ಜೀವನದಲ್ಲಿ ಸುಖವೇ ತುಂಬಿಕೊಂಡಿರತ್ತೆ.
ಯಾರ ಜೀವನದಲ್ಲಿ ಕಷ್ಟ ಇರಲ್ಲ?
ಈ ಭೂಮಿ ಸಮತಟ್ಟಾಗಿದೆಯೇ?
ಏ ಖಂಡಿತ ಅದೇ ಅದೇ ಅದು
ಇದರಲ್ಲಿ ಹಳ್ಳ ಕೊಳ್ಳ ದಿಣ್ಣೆ ಎಲ್ಲ ಇಲ್ವೇ ಇಲ್ವೇ? ನೋವು ನಲಿವು ಕಷ್ಟ ಸುಖ ದುಃಖ ದುಮ್ಮನ ಎಲ್ಲ ಇರೋದೇ ತಾನೇ ಜೀವನ ಅನ್ನೋದು.
ಹೌದು. ಓ ಭೂಮಿ ಮೇಲೆ ಹಳ್ಳ ತಿಣ್ಣ ಇರೋದಿರಲಿ, ನಮ್ಮ ಸಿಟಿನಲ್ಲೂ ರಸ್ತೆ ಅದೇ ಥರ ಇದೆಯಲ್ಲ, ಹಳ್ಳ ದಿನ. ಅದಕ್ಕೆ ನಮ್ಮ ಬೆಂಗಳೂರು ವಿಷಯ ತೊಗೊಂಡ್ರೆ ಅದಕ್ಕೆ ಎರಡು ರಸ್ತೆ ನಾಮಕರಣ ಮಾಡಿದೆ ನಾನು.
ಹಾ
ಎರಡೇ ರಸ್ತೆನ ಎಂಟೈರ್ ಇದಕ್ಕೆ ಸುಮ್ಮ ಸುಮ್ಮನೆ ಇಪ್ಪತ್ತೈದು ರಸ್ತೆಗಳಲ್ಲ. ಒಂದು ಹಂಪ ಮಹಾಕವಿ ರಸ್ತೆ,
ಅಂಬುವಾಗ
ಹಂಪ ಅಲ್ವಾ, ಇನ್ನೊಂದು ಎಂಟೈರ್ ಸಿಟಿಗೆ ಹೊಂಡಾ ಸಿಟಿ,
ಹಾ ಹಾ ಓ ಎರಡು ಹೊಸ ನಾಮಕರಣ ಮಾಡಿದ್ದೀರ ನೀವು.
ಹೊಸ ನಾಮಕರಣ.
ನೀವು ಯಾಕೆ ಬಿ ಬಿ ಎಂ ಪಿಗೆ ಸೇರ್ಕೋಬೇಕಾಯ್ತು ಸರ್ ನೀವು? ಹಾ ಬಿ ಬಿ ಎಂ ಪಿಗೆ ಯಾಕಂದ್ರೆ ಈಗ ಹೊಸ್ದಾಗ್ ಬೇರೆ ಐದು ಆಗ್ಬಿಟ್ಟಿದೆಯಲ್ಲ, ನಿಮ್ಮಂತವ್ರು ಐದು ಜನ ಇದ್ಬಿಟ್ರೆ ಎಲ್ಲ ರಸ್ತೆಗಳಿಗೂ ಹೊಸ ಹೊಸ ಹೆಸರಿಡ್ಬೋದು ಅಲ್ವಾ?
ಎಲ್ಲಿಗೆ? ಬಿ ಬಿ ಎಂ ಪಿಗೆ ಸೇರ್ಕೋಬೇಕಾದ್ರೆ ಈಗ ಐದಾಗ್ಬಿಟ್ಟಿದೆ. ಹೌದು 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 ಹೌದು
ಐದು ಐದು ಪಾಲಿಕೆಗಳಾಗಿದೆ ಈಗ, ಐದು ನಾಲ್ಕು ಆಗಿದೆ ಈಗ.
ಐದು ಪಾಲಿಕೆಗಳು.
ಸೊ ನಿಮ್ಮಂತವ್ರು ಒಬ್ಬೊಬ್ಬರು ಒಂದ್ ಕಡೆ ಇದ್ಬಿಟ್ರೆ ಎಂತೆಂಥ ರಸ್ತೆಗಳಿಗೆ ಎಂತೆಂತ ಹೆಸರಿಡ್ಬೋದು.
ಹೌದೌದು. ಅದು ಈ ಹೊಮ್ ಹಂಪು ಹೊಂಡಾ ಸಿಟಿ, ಈ ಹೊಂಡಾ ಸಿಟಿ ಮತ್ತು ಹಂಪಮಾವಿಕ ರಸ್ತೆ ಆಗಿರೋದ್ರಿಂದ, ಜೊತೆಗೆ ಐದು ಪಾಲಿಕೆ ಆಗಿರೋದ್ರಿಂದ ಒಂದೊಂದು ಕಾಲು ಒಂದೊಂದು ಪಾಲಿಕೆ ಮೇಲೆ ಇಟ್ಕೊಂಡು ಹೋಗ್ತಾರೆ.
ಏನ್ ಹೇಳಿದ್ರಿ, ಎಂತ ಸಿಟಿ? ಹಾ ಸರಿ ಹೋಯ್ತು ಸರಿ ಹೋಯ್ತು.
ಈ ಥರ ಆಗ್ಬಿಟ್ಟಿದೆ ಜೀವನ. ಆದ್ರೂ
ಅವನು ಮೂರು ಹೆಜ್ಜೆ ಕೊಟ್ರಂತೆ ತ್ರಿವಿಕ್ರಮಿಗೆ, ನಮ್ಗೆ ಐದು ಹೆಜ್ಜೆ ಸಾಲಲ್ಲ ಈಗ.
ತ್ರಿವಿಕ್ರಮ ಅಂತ ಜ್ಞಾಪಕ ಬಂತು. ನಮ್ಮ ಮೊನ್ನೆ ಒಬ್ಬ ಪ್ರಶ್ನೆ ಕೇಳ್ದ, ಈಗ ತ್ರಿವಿಕ್ರಮ ಬಲಿ ಚಕ್ರವರ್ತಿಗೆ ಮೂರು ಹೆಜ್ಜೆ ಕೊಡುವಂತ ತ್ರಿವಿಕ್ರಮ ಕೇಳದ್ನಲ್ಲ, ಸರಿ ಮೂರು ಹೆಜ್ಜೆ ಕೊಟ್ಬಿಡ್ತೀನಿ ಅಂದ.
ಹಾ ಹ್ಮ್ ಹ್ಮ್
ಒಂದು ಹೆಜ್ಜೆನ ಫುಲ್ ಭೂಮಿ ಮೇಲೆ ಇಟ್ಬಿಟ್ನಲ್ಲ, ಅವಾಗ ಆಕಾಶ ಇಟ್ಟ, ಮೂರನೇದು ಒಂದು ತಲೆ ಆಮೇಲೆ ಬರುತ್ತೆ.
ಇಟ್ಬಿಟ್ಟ. ಹ್ಮ್ ಎರಡನೇದು ಆಕಾಶಕ್ಕೆ ಇಟ್ಬಿಟ್ಟ, ತಲೆ ಮೇಲೆ ಇಟ್ಬಿಟ್ಟ.
ಈ ಮೊದಲನೇ ಹೆಜ್ಜೆ ಬಗ್ಗೆ ಒಂದು ಡೌಟು ಸ್ಕೂಲ್ನಲ್ಲಿ ಒಂದು ಹುಡುಗನಿಗೆ.
ಹ್ಮ್ ಹ್ಮ್ ಹ್ಮ್
ಈಗ ಇಡೀ ಭೂಮಂಡಲದಲ್ಲೇ ಅವನು ಹೆಜ್ಜೆ ಇಟ್ಟರೆ ಈ ಬಲಿ ಚಕ್ರವರ್ತಿ ಎಲ್ಲಿ ನಿಂತಿದ್ದ ಅಂತ, ಬಲಿ ಚಕ್ರವರ್ತಿ ಎಲ್ಲಿ ನಿಂತಿದ್ದ ಅಂತ ಅಲ್ವಾ, ಎಂಟು ಕವರ್ ಆಗಿದೆ.
ಈ ಕಾಲಲ್ಲಿ ಇಟ್ಟಿದ್ದ, ಎಲ್ಲಿ ನಿಂತಿದ್ದ? ಹೌದು, Correct correct.
ಅದಕ್ಕೆ ಆಶ್ಚರ್ಯ ಇದೆ. ಈಗ ನೋಡಿ, ಇವಾಗ ನಾವೇ ನಿಂತ್ಕೊಂಡಾಗ ಒಂದು ಇಟ್ಕೊಂಡಾಗ ಒಂದು ಪಾದ ನಮ್ದು ಎಷ್ಟೋ seven inches six inches according to our ಚಪ್ಪಲಿ ಅನ್ಸೋದು.
ಹ್ಮ್
ಮಧ್ಯದಲ್ಲಿ ಒಂದು ಸ್ವಲ್ಪ ಗ್ಯಾಪ್ ಇರುತ್ತಲ್ಲ, ಇಡೀ ಭೂಮಂಡಲದಲ್ಲೇ ಒಂದು ಪಾದ ಇಟ್ಟಿರ್ಬೇಕಾದ್ರೆ ಒಂದು ಬೆರಳಿಗೂ ಇನ್ನೊಂದು ಬೆರಳಿಗೂ ಮಧ್ಯೆ ಜಾಗ ಇತ್ತಲ್ಲ, ಅಲ್ಲಿ ಬಲಿ ಚಕ್ರವರ್ತಿ ನಿಂತಿದ್ದ ಅಂತ
ಹಾ ಹ್ಮ್ ಓಹೋ ಹೋ ಹೋ ಹೋ, ಏನ್ ಕ್ಯಾಲ್ಕುಲೇಷನ್, ಇಮ್ಯಾಜಿನೇಷನ್ ಸರ್ ನಿಮ್ದು.
ಅಲ್ವಾ?
ಹಾ, ಬ್ಯೂಟಿಫುಲ್ ಬ್ಯೂಟಿಫುಲ್. ಹಾ, ಈ ವಯಸ್ಸಲ್ಲೂ ಇನ್ನೂ ಅದು ಉಳಿಸ್ಕೊಂಡಿದ್ದೀರಲ್ಲ ಆ ಹಾಸ್ಯವನ್ನ.
ಹ್ಮ್.
ಹಾಸ್ಯ ಎಲ್ಲ ಕಡೆ ಇರುತ್ತೆ ಸರ್.
ಎಲ್ಲ ಕಡೆ ಇರುತ್ತೆ, ಆದ್ರೆ ನಾವು ಹುಡುಕ್ಬೇಕು ಅಂತ ಕಾಣುತ್ತೆ. ಎಲ್ಲ ಕಡೆ ಇರುತ್ತೆ ಅಂತಲ್ಲ. ಈಗ ನೀವು ಒಂದು ಅಬ್ಜೆಕ್ಷನ್ ನಂದು, ಈಗ ನಾವು ಹೊಸ ವರ್ಷ ಅಂತ ಆಚರಿಸ್ತಾ ಇದೀವಲ್ಲ, ಇಲ್ಲಿ ಇರಲ್ಲ ಅಂತ ನನ್ನ ಪಾಯಿಂಟ್.
ಹಾ, ಇರೋದಿಲ್ಲ ಇಲ್ಲಿ.
ಇರಲ್ಲ. ಯಾಕೆ ಅಂದ್ರೆ ಜನ ಇವಾಗೇನೋ ಹೊಸ ವರ್ಷದ ಶುಭಾಶಯಗಳು ಚೆನ್ನಾಗಿರಿ ಅಂತೆಲ್ಲ ನೀವು ವಿಶ್ ಮಾಡಿದ್ರಿ ನಮ್ಮ ವೀಕ್ಷಕರಿಗೆ, ಕಾಫಿ ಕುಡಿತಾ, ನಾವು ಕಾಫಿ ಕುಡಿತಾ ಅವರು ಕಾಫಿ ಕುಡಿತಾ.
ಹಾ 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 ಹ್ಮ್
ಆದ್ರೆ ನಮ್ಮ ಹೊಸ ವರ್ಷಗಳು ಇಂಗ್ಲಿಷ್ ಕ್ಯಾಲೆಂಡರ್ ಪ್ರಕಾರ ಶುರು ಆಗೋದೇ ಹಾಸ್ಯದಿಂದ, ಚಿಂತೆಯಿಂದ.
ಹ್ಮ್ ಜನ <laughs> ಫೆಬ್ರವರಿ.
ಜನ ವರಿ ಜರಿ ಜನಗಳಿಗೆಲ್ಲ ವರಿಯಿಂದಾನೇ ಶುರು ಆಗತ್ತೆ. ಇನ್ನೊಂದು ತಿಂಗಳು ಕಂಟಿನ್ಯೂ ಆಗತ್ತೆ ಫೆಬ್ರವರಿ, ಆಮೇಲೆ ಮಾರ್ಚ್ ಆಗತ್ತೆ.
ಹಾ,
ಎರಡು ಹೊಟ್ಟದಾಗ ನಾವು ಹೋಗ್ತೀವಲ್ಲ, ಆಗ ನಮ್ಮಲ್ಲಿ ಯುಗಾದಿ ಅರಳುತ್ತೆ.
ಓ ಮುಂದ್ಕೋದಿ
ಅದು ನಿಜವಾದ ಹಬ್ಬ ಅಂತ.
ಬಾ ಬಾ, ಬ್ಯೂಟಿ, what A ಬ್ಯೂಟಿಫುಲ್. ಚೈತ್ರ ಬರುತ್ತೆ, ಪ್ರಕೃತಿಯಲ್ಲಿ ಹಸಿರು ಬರುತ್ತೆ.
ಚೈತ್ರ ಬರುತ್ತಲ್ಲ, ಇಲ್ಲಿ ನೋಡಿ ಆಶ್ಚರ್ಯ, ಜನವರಿ ಫೆಬ್ರವರಿ ಇದೆಯಲ್ಲ ಇಂಗ್ಲಿಷ್ ಕ್ಯಾಲೆಂಡರು, ಅದು ಮನುಷ್ಯರೆಲ್ಲ ಆಚರಿಸುವಂತ ಹೊಸ ವರ್ಷ.
ಹಾ ಹಾ, ಪ್ರಕೃತಿ ಆಚರಿಸೋದು.
ಆದ್ರೆ ನಮ್ಮ ಯುಗಾದಿ ಇದೆಯಲ್ಲ, ಅದು ಪ್ರಕೃತಿನ ಆಚರಿಸ.
Beautiful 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 beautiful. ನಮ್ಮ ಶ್ರೀನಿವಾಸ್ ಗುರುಜಿನ ಮಾತಾಡ್ತಾರೆ, ಜನ ನಮಗೆ ಬೈಕೊಂಡ್ಬಿಡ್ತಾರೆ, ಇವ್ರವರೇ ಮಾತಾಡ್ಕೊಂಡು ಕೂತ್ಕೊಂಡಿದ್ದಾರೆ. ನಮ್ಗೆ ನಮ್ಮ ನಮ್ಮ ಭವಿಷ್ಯ ಏನಾಯ್ತು ಅಂತ ಕೇಳಯ್ಯ, ನಮ್ಮ ರಾಶಿಗಳೇನಾಯ್ತು.
ಭವಿಷ್ಯ ಏನಾಯ್ತು, ಭವಿಷ್ಯ
ಭವಿಷ್ಯ ಬಹಳ ಇಂಪಾರ್ಟೆಂಟ್.
ಅಲ್ಲ ಗುರೂಜಿಗೆ ನನಗನ್ಸುತ್ತೆ
ಇಂಪಾರ್ಟೆಂಟ್.
ಒಂದು ಎಲ್ಲ
ನಮ್ದು ಯುಗಾದಿ ಯುಗಾದಿ ವರ್ಷ ಭವಿಷ್ಯ ಅಂತ ಹೇಳುತ್ತೆ ಪಂಚಾಂಗ ದಾಖಲೆ.
ಹೌದು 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 ಹೌದು.
ಇದೇನಿದು ಹೊಸ ವರ್ಷದಲ್ಲೆಲ್ಲ ಜನವರಿಲೆಲ್ಲ ಭವಿಷ್ಯ ಎಲ್ಲ ಕೂತ್ಕೊಳ್ಳೋದು?
ಈಗ ಏನಾಗ್ಬಿಟ್ಟಿದೆ, ಹೇಳಿಲ್ಲ ಅಂದ್ರೆ ಬೈಕೊಳ್ತಾರೆ, ಹಾಗಾಗಿ ಹೇಳ್ಬೇಕಷ್ಟೇನೆ, ಹಾಗಾಗಿ ಹೇಳ್ಬೇಕಷ್ಟೇನೆ ಆಯ್ತಾ.
ಹಾ, ಹಾಗಾಗಿ
ನಮಗೂ ಕನ್ಫ್ಯೂಷನ್ಸ್, ಯಾಕಂದ್ರೆ ಗುರು ಚೇಂಜ್ ಆಗೋದೇ ಏಪ್ರಿಲ್ ಅಲ್ಲಿ ಆಯ್ತಾ, ಯುಗಾದಿ ಸ್ಟಾರ್ಟ್ ಆಗೋದೇ ಸಾರ್ ಹೇಳ್ದಂಗೆ ಏಪ್ರಿಲ್ ಅಲ್ಲಿ ನಮ್ಗೆ ಯುಗಾದಿ.
ಹಾ ಅಲ್ವೇ? ಹಾ ಹಾ ಹಾ
ಅರಶನ್ನ ತರ್ತಕ್ಕಂಥದ್ದು ಪ್ರಕೃತಿ ವಿಶೇಷವಾಗಿ ನಮ್ಮನ್ನೆಲ್ಲ ಕೊಂಡ್ಕೊಂಡು ಹೋಗಿ ಕರ್ಕೊಂಡು ಹೋಗಿ ಜೀವನನ ಮುಂದಕ್ಕೆ ಯುಗದ ಹಾದಿಯನ್ನ ತೋರಿಸ್ತಕ್ಕಂಥದ್ದು.
ಹ್ಮ್ ಹೌದು.
ಜನವರಿ ಹದಿನೇಳಿ ಅನ್ಕೊಂಬಂದೆ, ಈ ಕ್ಯಾಲೆಂಡರ್ ಬೇಕು ಅಂತ ಹೇಳಿ ಸಾವಿರದ ಐನೂರ ಎಂಬತ್ತರಲ್ಲಿ ಸಾವಿರದ ಐನೂರ ಎಂಬತ್ತರಲ್ಲಿ ಗ್ರೀಕ್ ಕೊರಿಯನ್ ಕ್ಯಾಲೆಂಡರ್ ಅಂತ ಸ್ಟಾರ್ಟ್ ಆಯಿತು ವಿಶೇಷವಾಗಿ.
ಹ್ಮ್ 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 ಹ್ಮ್
ಅದು ಹದಿಮೂರನೇ ಪೂಪ್ ಅದನ್ನ ಕಂಡುಹಿಡಿದಿದ್ದೆ ಆಕ್ಚುಲಿ, ದಿವಸ ಗಣಗಣಗೆ ಬೇಕು ಅಂತೇಳಿ.
ಹ್ಮ್ ಹ್ಮ್
ಅದನ್ನ ನಾವೇನ್ ಅನ್ಕೊಂಡ್ಬಿಟ್ಟಿದ್ವಿ, ಹೊಸ ವರ್ಷ ಅನ್ಕೊಂಡ್ಬಿಟ್ಟಿದ್ದೀವಿ.
ಕರೆಕ್ಟ್.
ಕ್ಯಾಲೆಂಡರ್ ಬೇಕು ಏನಕ್ಕೆ, ಕ್ಯಾಲ್ಕುಲೇಷನ್ಗೋಸ್ಕರ ಬೇಕಷ್ಟೇ, ಆದ್ರೆ ಅಷ್ಟೇ ಬೇಕು.
ಹ್ಮ್ ದಿನಗಣನೆಗೆ ಬೇಕು. ಹ್ಮ್
ಆದ್ರೆ ನಮ್ಮಲ್ಲಿ ಪಾಡ್ಯ, ದ್ವಿತೀಯ, ತೃತೀಯ, ಮಾಘ ಮಾಸ, ಜ್ಯೇಷ್ಠ ಮಾಸ, ಉತ್ತರಾಯಣ, ದಕ್ಷಿಣಾಯನ, ಇದು ನಮ್ಮ ಪದ್ಧತಿ, ಇದು ನಮ್ಮ ಪದ್ಧತಿ.
ಹ್ಮ್
ಆದ್ರೆ ಜನಕ್ಕೆ ಏನಂತಂದ್ರೆ ಏನು ಬಂದ್ಬಿಟ್ಟಿದೆ ಆವಾಗ್ಲಿಂದ, ಪೋಪಗೆ ಅದಿತ್ತಲ್ಲ ಗೊತ್ತಿಲ್ಲ.
ಹ್ಮ್ ಯೋ, ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲೂ ವರ್ಷ ಭವಿಷ್ಯ ವರ್ಷ ಭವಿಷ್ಯ ವರ್ಷ ಭವಿಷ್ಯ ಹಾಕೊಂಡು ರುಬ್ತಾ ಇದ್ದಾರೆ,
ವರ್ಷ ಭವಿಷ್ಯ
ಹೌದು ಹೌದು ಹೌದು, ಎಲ್ಲ ಕಡೆ ಬಂದು.
ಎಲ್ಲ ಕಡೆ ಬಂದ್ಬಿಡ್ತೀವಿ. ಅದು ನೋಡ್ಕೊಂಡೆ ನಾನು ಹೊಸ ಹೊಸ ಆಚರಣೆ ಮಾಡೋದು.
ಹೊಸ ಆಚರಣೆ ಮಾಡೋದು.
ಎಂಥ ಪರಿಸ್ಥಿತಿ ಬಂತು ನೋಡಿ,
ಆದ್ರೆ ಆಶ್ಚರ್ಯ ಏನು ಅಂದ್ರೆ ಒಂದೊಂದು ಚಾನಲ್ ಅಲ್ಲಿ ಒಂದೊಂದು ವಿಚಿತ್ರವಾಗಿರ್ತವೆ.
ವಿಚಿತ್ರವಾಗಿದೆ. ಎದುರಿಸೋದು, ಬೆದರಿಸೋದು, ಭಯ ಹುಟ್ಟಿಸೋದು.
ಎದುರಿಸೋದು ಬೆದರಿಸೋದು
ಹೊಸ ವರ್ಷದಲ್ಲಿ ಏನೋ ಹೊಸ ವರ್ಷ ಬಂತಪ್ಪ, ಸಂತೋಷವಾಗಿ ಜೀವನ ಹೋಗೋದೇ ಇಲ್ಲ.
ಇದೆ.
ನೀನ್ ಬದುಕಲ್ಲ, ನಿನಗಾಗಲ್ಲ, ನಾಲ್ಕು ಗ್ರಹಗಳು ಒಟ್ಟಿಗೆ ಬಂದು ಅಡ್ರಸ್ಕೊಂಡಿವೆ, ಹುಷಾರಾಗಿರು, ಎದುರಿಸ್ಬಿಟ್ಟು ಅವ್ನ ಜೀವನ ಹೆಂಗ್ ಮಾಡ್ತಾನ ಅವನು, ಹೆಂಗ್ ಬದುಕಕ್ಕಾಗತ್ತ ಅವನು?
ಹೌದೌದು. ಒಂದು ಒಂದು ಭವಿಷ್ಯದಲ್ಲಿ ನಿಮಗೆ ಶುಭ ಫಲ ನಿಮ್ಮ ರಾಶಿಗೆ ನೂರಕ್ಕೆ ಮೂವತ್ತ್ಮೂರು ಪರ್ಸೆಂಟು ಅಂತ ಹೇಳಿದ್ರಂತೆ.
ಹಾ, ತರ್ಟಿ ತ್ರೀ ಪರ್ಸೆಂಟ್ ಬರುತ್ತಲ್ಲ.
ಇವನು ಬಹಳ ಖುಷಿ ಆಗೋಯ್ತು ಇವನಿಗೆ. ಏ ಅಷ್ಟು ತರ್ಟಿ ತ್ರೀ ಪರ್ಸೆಂಟ್ ಬಂದಿದೆಯಲ್ಲ ಅಂತ ಪಾಸ್ ಆಗಿದ್ದೀನಲ್ಲ, ಇವಾಗ ರೆಡ್ಯೂಸ್ ಮಾಡಿದಾರ ಅಲ್ವಾ?
ಪಾಸಾಗಿದ್ದೀನಿ ಅಂತೇಳಿ, ಪಾಸಾಗಿದ್ದೀನಿ ಅಂತೇಳಿ, ಹೌದು ಪಾಸಾಗಿದ್ದೀನಿ ಅಂತೇಳಿ.
ಹ್ಮ್
ಇಲ್ಲ, ಇಲ್ಲಿ ಹೊಸ ವರ್ಷ ನಮ್ಗೆ ಖಂಡಿತ ಜನವರಿ ಅಲ್ಲ.
ಹ್ಮ್
ಏನೋ ಎಲ್ಲರೂ ಹೇಳ್ತಾರಲ್ಲ ನಾವು ಹೇಳ್ಬೇಕು ಅಂತ ಹೇಳಬೇಕೇ ಹೊರತುವೆ ಹೊರತು ಖಂಡಿತ ನಮಗೆ ಯಾವುದೇ ಗ್ರಹದ ಆಚಾರ ವಿಚಾರಗಳನ್ನು ತಗೊಂಡು ಹೇಳ್ಬೇಕಾದ್ರೆ ಯುಗಾದಿಗೆ, ಯುಗಾದಿಯಿಂದ ಯುಗಾದಿ, ಹೌದು ವರ್ಷ ಭವಿಷ್ಯ ಅಂತೇಳಿ ಅಲ್ವಾ, ಆದಾಯ ವ್ಯಯ ಅಲ್ವಾ.
ಯುಗಾದಿಯಿಂದ ಯುಗಾದಿಗೆ ಪಂಚಾಂಗವೇ ಬರುತ್ತೆ. ಪಂಚಾಂಗದ ಸ್ಪಷ್ಟವಾಗಿ ನಿಮ್ ವರ್ಷ ಭವಿಷ್ಯ ಅಂತ ದಾಖಲು ಮಾಡಿರ್ತಾರೆ. ಈಗ ಇದು ಹೆಂಗ್ ಮತ್ತೆ ಹೊಸದಾಗಿ ಜನವರಿಯಿಂದ ಶುರು ಮಾಡೋದು ನಾವೀಗ?
ಸೊ ಇಲ್ಲಿಂದ ನಾವು ಹೊಸದಾಗಿ ಕಂಡಿಡ್ಕೊಂಡಿದ್ದೀವಿ.
ಹ್ಮ್
ಸೊ ಹಾಗಾಗಿ ಜನದ ಜನರ ಎಲ್ಲರ ಒಂದು ಖುಷಿಗೋಸ್ಕರ ಕುತೂಹಲಕ್ಕೋಸ್ಕರ ಉಳಿದಿಂದ ಹೇಳಿದ್ವಿ.
ಉಳಿದಿರೋದನ್ನ ಹೇಳ್ಬಿಡೋದು.
ಇಲ್ಲಿಗೆ ಅದು ಮೂರು ತಿಂಗಳು ಅಷ್ಟೇ, ಮೂರು ತಿಂಗಳು.
ಹಾ
ಎಲ್ಲಿಂದ ಜನವರಿ, ಫೆಬ್ರವರಿ, ಮಾರ್ಚ್.
ಹ್ಮ್ ಅದು ಜನವರಿ, ಫೆಬ್ರವರಿ,
ಆ ಜನವರಿ ಜನಕ್ಕೆಲ್ಲ ಹುರಿ ಅಷ್ಟೇನೆ ಅಲ್ವಾ,
ವರಿ ಫೆಬ್ರವರಿ ಅಲ್ಲಿವರೆಗೆ ಹೇಳ್ಬಿಡೋದು.
ಹೌದೌದು
ಜನಕ್ಕೆಲ್ಲ ಉರಿ ಆಗ್ತದೆ. ನೀವ್ ಹೇಳ್ದಾಗೆ ರಾತ್ರಿ ಎಲ್ಲ ಮಾಡಿರ್ತಾರಲ್ವಾ ಜಾಗರಣೆ, ಕಣ್ಣೆಲ್ಲ ಉರಿಲೇಬೇಕು ಆಕ್ಚುಲಿ.
ಹೌದು, ಕರೆಕ್ಟ್.
ಸೊ ಹಾಗಾಗಿ ಜನವರಿ, ಫೆಬ್ರವರಿ, ಮಾರ್ಚ್ ವರೆಗೂ ಅಷ್ಟೇ. ನಾವೇನಾದ್ರು ಭವಿಷ್ಯ ಹೇಳಿದ್ರೆ ಅದು ಏನು ಹೇಗೆ ಹಾಕೊಳ್ತೀವಿ, ಝೀರೋ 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 ಅಂದ್ರೆ ಮಿಡ್ ನೈಟ್ ಆಯ್ತಾ, ಝೀರೋ ಝೀರೋಗೆ ಹಾಕೊಂಡು ಅವತ್ತೊಂದು ಕುಂಡ್ಲಿ ಇಟ್ಕೊಳ್ತೀವಿ, ಕುಂಡ್ಲಿನ ರಚನೆ ಮಾಡ್ಕೊಳ್ತೀವಿ.
ಹ್ಮ್ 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 ಹ್ಮ್
ಆ ಕುಂಡ್ಲಿಯ ಆಧಾರದ ಮೇಲೆ ಅದರಲ್ಲೂ ಮಾರ್ಚಲ್ಲಿ ಚೇಂಜ್ ಆಗತ್ತೆ, ಏಪ್ರಿಲ್ ಅಲ್ಲಿ ಚೇಂಜ್ ಆಗತ್ತೆ, ಓಕೆ ಶನಿ ಚೇಂಜ್ ಆದಾಗ ಆಗ್ತಾನೆ.
ಹ್ಮ್ ಹ್ಮ್
ಸೊ ಅದೆಲ್ಲ ಖಂಡಿತ ಇದೆ, ವೇದಿಕವಾಗಿ ವೇದಿಕ ಜ ಜ್ಯೋತಿಷ್ಯದಲ್ಲಿ ಖಂಡಿತ ಇದೆ.
ಹ್ಮ್
ಆದ್ರೆ ಜನವರಿ ಅಂತಕ್ಕಂಥ ಭವಿಷ್ಯ ಹೇಳ್ಬೇಕು ಅಂದ್ರೆ ಸ್ವಲ್ಪ ಕಷ್ಟವೇ ಕಷ್ಟವೇ, ಖಂಡಿತ ಕಷ್ಟನೇ.
ಕಷ್ಟವೇ ಅಲ್ವಾ? ಒಟ್ಟಲ್ಲಿ ಮುಹೂರ್ತ ಚೆನ್ನಾಗಿದೆಯಾ? ಎರಡ್ ಸಾವಿರದ ಇಪ್ಪತ್ತಾರು ಮಧ್ಯರಾತ್ರಿ ಬಂತಲ್ಲ, ಯಾವ ದಿವಸ ಯಾವ?
ಆ ಮಧ್ಯರಾತ್ರಿನೇ ಬರ್ಬೇಕು, ಯಾಕಂದ್ರೆ ಸೊನ್ನೆ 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 ತಗೊಂಡಾಗ ಮತ್ತೆ ಮಧ್ಯರಾತ್ರಿನೇ ತಗೋಬೇಕು.
ಹ್ಮ್
ಮೂವತ್ತೊಂದು ರಾತ್ರಿ ಕಳೆದು ಒಂದನೇ ತಾರೀಕು ಬೆಳಗ್ಗೆ ತಗೋಬೇಕಾಗ್ತದೆ.
ಹ್ಮ್
ಸೊ ಹಾಗಾಗಿ ಇಲ್ಲಿ ಒಂದು ಒಂದು ಚಿಕ್ಕದಾಗಿ ಕುಂಡ್ಲೆ ಹಾಕೊಂಡಿದ್ದೀನಿ.
ಹ್ಮ್ ಕುಂಡ್ಲಿ ಹಾಕೊಂಡಿದ್ದೀರಾ? ಹ್ಮ್ ಹ್ಮ್
ಆದ್ರೆ ಆಚಾರ ವಿಚಾರಗಳನ್ನ ಚಿಕ್ಕದಾಗಿ ನೋಡ್ಕೊಳ್ಳೋಣ, ಅದನ್ನೆಲ್ಲ ಧನಾತ್ಮಕವಾಗಿ ತೊಗೊಳ್ಳಿ.
ಹೇಗಿದೆ?
ಮತ್ತೆ ಯಾವುದೇ ಕಾರಣಕ್ಕೂ ನಿತ್ಯ ಭವಿಷ್ಯ, ದಿವಸ ಭವಿಷ್ಯ, ತಿಂಗಳ ಭವಿಷ್ಯ ಖಂಡಿತ ಎಲ್ಲರಿಗೂ ವರ್ಕೌಟ್ ಆಗಲ್ಲ.
ಆಗಲ್ಲ. ಮತ್ತದು ಇದೆಯೇ ಪ್ರತಿ ದಿವಸದ ಭವಿಷ್ಯ ಏನಿರುತ್ತೆ ಗುಂಡೂರಾಯರೇ?
ಯಾಕೆ ಅಂತಂದ್ರೆ
ಪ್ರತಿ ದಿವಸ ಭವಿಷ್ಯ ಎಲ್ಲಿರುತ್ತೆ ನಮಗೆ?
ಎಲ್ಲಿರುತ್ತೆ ಅಲ್ವಾ?
ಒಂದ್ ವರ್ಷ ನಮ್ ಬರ್ಬೇಕಾದ್ರೆ ಹುಟ್ಬೇಕಾದ್ರೆ ಹಣೆ ಬರ ಬರ್ಕೊಂಬಂದಿದೀವಿ,
ಹೌದು
ಹೌದೌದು,
ಏನೋ ಆಗ್ಬೇಕು ಅಂತ ಇರುತ್ತೆ, ಏನೋ ಒಂದಷ್ಟು ಬದಲಾವಣೆಗಳಾಗತ್ತೆ. ಈ ಪೂಜೆ ಮಾಡು, ಈ ಶಾಂತಿ ಮಾಡು, ಸ್ವಲ್ಪ ನಿಂಗೆ ಸ್ವಲ್ಪ ಅದರದ ಒಂದು ಪ್ರಭಾವ ಕಡಿಮೆ ಆಗತ್ತೆ ಅಂತ ಹೇಳ್ಬೋದೇ ಹೊರತು ಜ್ಯೋತಿಷ್ ಬದ್ ಪೂರ್ತಿ ಬದಲಾವಣೆ ಮಾಡಕ್ಕಾಗತ್ತೆ,
ಅಷ್ಟೇ, ಹೌದು.
ಖಂಡಿತ ಆಗಲ್ಲ.
ಹಣೆ ಬರೋ ಬದಲಾವಣೆ ಮಾಡಕ್ಕಾಗತ್ತೆ?
ಹಣೆ ಬರ ಬದಲಾವಣೆ.
ಮತ್ತೆ ಜ್ಯೋತಿಷ ಅಂತಕ್ಕಂಥದ್ದು ಹರ ಹೇಳಿದಾಗೆ ಸರ್ ಹಂಪಿಗೆ ಯಾವ್ದೊಂದು ಹೆಸರು ಕೊಟ್ಟಲ್ಲ, ಯಾವ್ದದು?
ಹಂಪನ
ಹಂಪ ಹಂಪ ಮಾಡ್ತಾರೆ.
ಆ ಹಂಪ ಮಹಾ. ಅದೇ ತರ ನಮಗೆ ಜ್ಯೋತಿಷದಲ್ಲಿ ಜೀವನದಲ್ಲಿ ಒಂದು ದಾರಿ ಮತ್ತೆ ಹಂಪು ಬಂದಾಗ ಮುಂದೆಗಡೆ ಸ್ಕೂಲ್ ಝೋನ್ ಇದೆಯಾ, ಮಠ ಇದೆಯಾ, ಮಸೀದಿ ಇದೆಯಾ, ಏನಿದೆ ನೋಡ್ಕೊಂಡು ಬ್ರೇಕ್ ಹಾಕೊಂಡು ನಿಧಾನಕ್ಕೆ ಹೋಗಪ್ಪ, ಇಲ್ಲಿ ಆಕ್ಸಿಡೆಂಟ್ ಆಗಂತ ತಿಳಿಸೋದೇ ಜ್ಯೋತಿಷ್ಯ ಅಷ್ಟೇ.
ಒಂದು ದಾರಿ. ಹ್ಮ್ ಹ್ಮ್ ಅಲ್ವೇ, ಒಂದು ದಾರಿ ಇದು.
ಬಿಟ್ರೆ ದಾರಿ ದೀಪ ಅದ ಆ ಜ್ಯೋತಿಷ್ಯ ಅದು ಹೇಳ್ತಕ್ಕಂತೆ ನೋಡಿ, ಅದೆಲ್ಲ ಜ್ಯೋತಿಷ್ಯ ಅಂತಾರೆ.
ಹ್ಮ್
ಜ್ಯೋತಿಷ್ಯ ಅದು ಆಕ್ಚುಲಿ ಜ್ಯೋತಿಷ್ಯ ಅಲ್ವಾ, ಅಂದ್ರೆ ಕತ್ತಲು ಇದೆ ಅಲ್ಲಿ, ನಾನು ಬೆಳಕನ್ನು ತೋರಿಸ್ತೀನಿ, ನೀನು ಹೋಗು ಅಷ್ಟೇನೆ, ಎಚ್ಚರಿಕೆಯಿಂದ ಇಡು
ಹ್ಮ್ ಹ್ಮ್ ಎಚ್ಚರಿಕೆಯಿಂದ ಇರಪ್ಪ ನೀನು. ನೀವು ನಂಬ್ತೀರಾ?
ಚೆನ್ನಾಗಿ ಜ್ಯೋತಿ ಜ್ಯೋತಿಷ್ಯ ಅಂದ್ರೆ ಅಂದ್ರೆ ಜ್ಯೋತಿ ಇದೆ, ಅದನ್ನ ನೆನ್ಪಿಟ್ಕೊಂಡು ಹಿಂಗೆ ಹೋಗ್ಬೇಕು.
ಬೆಳಕು.
ಕೈಲಿ ಹಿಡ್ಕೊಂಡು ಓಡೋದು.
ಮುಂದೆ ಮುಂದೆ ಜ್ಯೋತಿ ಇದೆ ಅಂತ ಹಿಂಗಂತಾರಲ್ಲ, ಪಂಚಾಂಗ ಹಿಡ್ಕೊಂಡು ಒಬ್ಬ ಹೋಗ್ತಾ ಇದ್ದ ಕೈನಲ್ಲಿ, ಹಿಂಗೆ ಕೈನಲ್ಲಿ ಹಿಡ್ಕೊಂಡು ಹಿಂಗೆ ಹೋಗ್ತಾ, ಓ ಏನು ಸಮಾಚಾರ ಕೈನಲ್ಲಿ ಹಿಡ್ಕೊಂಡು ಹೋಗ್ತಾ ಇದ್ದೀರಾ?
ಹ್ಮ್
ಏನಿಲ್ಲ, ನಮ್ಮ ಭವಿಷ್ಯ ನಮ್ಮ ಕೈನಲ್ಲಿದೆ.
<laughs>
ಅಲ್ವಾ?
ಹೌದು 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 ಹೌದು.
ನಮ್ ಕೈನಲ್ಲಿ
ನಮ್ ಜ- ಪಂಚಾಂಗ ಇದ್ದಾಗ ಬ- ಅಂಗಾಂಗಗಳು ನಮ್ ಕೈಯಿಂದ ಇರುತ್ತವೆ.
ನೀವು ನಂಬ್ತೀರಾ ರಾಯರೇ ಜ್ಯೋತಿಷನ?
ನಮ್ಮ ಕೈನಲ್ಲಿ ಏನು ಜ್ಯೋತಿಷ್ಯ ನಂಬ್ತೀನಿ ನಂಬ್ತೀನಿ ಅಂತಂದ್ರೆ ಅರ್ಥ ಏನು ಅಂತಂದ್ರೆ, ಈ ಜ್ಯೋತಿಷ್ಯ ಅಂದ್ರೇನು, ನಾಳೆ ಹಿಂಗಾಗತ್ತೆ, ನಾಡಿದ್ದು ಹಿಂಗಾಗತ್ತೆ, ಇನ್ನು ಐದು ವರ್ಷ ಹಿಂಗಾಗತ್ತೆ ಅಂತ ತಾನೆ.
ಜ್ಯೋತಿಷನ ಹ್ಮ್
ಆದ್ರೆ ಅದು ಹಿಂದೆ ನಾವು ಮಾಡಿದ ಕರ್ಮ ಫಲನೇ ಅದು
ಹೌದು
ಅಲ್ವೇ?
ಅಲ್ವಾ?
ಹೌದು ಹೌದು ಹೌದು
Correct correct
ಹಿಂದೆ ನಾವು ಏನು ಕರ್ಮ ಫಲ ಮಾಡಿರ್ತೀವೋ ಅದು ಇವಾಗ ಫಿಕ್ಸೆಡ್ ಡೆಪಾಸಿಟೋ ಲೋನ ಮೆಚೂರ್ ಆದಂಗೆ ಇವಾಗ ಬರ್ತಾ ಇರುತ್ತೆ.
ಹೌದು ಹೌದು ಹೌದು. ಅದನ್ನ ಊಟ ಮಾಡ್ತೀವಿ. ಹಾ ಹೌದು ಹೌದು.
correct
ಆದ್ರಿಂದ ಅದು ನಿಜ, ಯಾಕೆಂದ್ರೆ ಹಿಂದೆ ನಾವು ಮಾಡೇ ಇದ್ದೀವಿ ಅನ್ನೋದು. ಒಂದು ಒಂದು ಸಣ್ಣ ಭವಿಷ್ಯದ ಬಗ್ಗೆ ಹೇಳ್ತೀನಿ.
correct correct.
ಒಬ್ಬ ಮನೆಯಲ್ಲಿ ಭಾಳ ಲೇಟಾಗಿ ಒಂದು ಗಂಡು ಮಗು ಹುಟ್ಟಂತ ಒಬ್ಬ ಮನುಷ್ಯನಿಗೆ, ಇವನಿಗೆ ನಲ್ವತ್ತು ನಲ್ವತ್ತೈದು ವರ್ಷ ಆಗಿದೆ, ಒಂದು ಮಗು ಹುಟ್ಟಿತು, ವಂಶೋದ್ಧಾರಕ ಹುಟ್ಟಿದ.
ಹ್ಮ್
ಇವನೇನೋ ಜೀವನದಲ್ಲಿ ಉದ್ಧಾರ ಆಗ್ತಾನ ಅಂತ ಜ್ಯೋತಿಷಿ ಹೇಳತ್ರ ಕೈ ತೋರಿಸ್ದ, ಕೈ ತೋರಿಸಿ ಜಾತಕ ತೋರಿಸ್ದ,
ಹ್ಮ್.
ಹ್ಮ್
ಕುಂಡಲಿ ಗಿಂಡಲಿ ಎಲ್ಲ ಹಾಕಿ, ನೋಡಿ ನಿಮ್ಮ ಮಗುಗೆ ಪಾಪ ಸುಮಾರು ಅವನ್ ಅವನಿಗೆ ಮೂವತ್ತು ನಲ್ವತ್ತು ನಲ್ವತ್ತೈದು ವರ್ಷ ಆಗೋವರೆಗೂ ಕಷ್ಟ, ನಷ್ಟ, ಸಂಕಟ, ನೋವು, ನಿರಾಶೆ, ಫೇಲ್ಯೂರು, ನಲ್ವತ್ತೈದು ವರ್ಷ ಆಗೋವರೆಗೂ ಈ ಥರ ಇದೆ.
ಅಯ್ಯೋ. ಹ್ಮ್
ಆಮೇಲೆ ಅಂದ, ಆಮೇಲೆ ಅದೇ ಅಡ್ಜಸ್ಟ್ ಆಗೋಗುತ್ತೆ
ಅಲ್ವೇ?
ಅಲ್ವಾ?
ನಲವತ್ತೈದು ವರ್ಷ ಆದ್ಮೇಲೆ ಇನ್ನೇನಿರುತ್ತೆ ಅಲ್ಲಿ ಉಳಿದಿರೋದು?
ಇನ್ನೇ ಅಲ್ವಾ
ನಲವತ್ತೈದು ವರ್ಷ ಇನ್ನೇನು ಇರುತ್ತಲ್ಲಿ, ಇನ್ನೇನು ನಲವತ್ತೈದು ವರ್ಷ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾನ ನಾನು.
ಅಡ್ಜಸ್ಟ್ ಆಗೋಗುತ್ತೆ. ಸೊ ಆದ್ರಿಂದ ಇಂಡೈರೆಕ್ಟ್ ಆಗಿ ನಮ್ಮ ಕೈನಲ್ಲೇ ಇದೆ ಅಂತಾರೆ.
ನಮ್ಮ ಜ್ಯೋತಿಷ್ಯ. ಹೌದು
ನಮ್ಮ ಕೈನಲ್ಲಿ ಹಿಂದೆ ನಾವು ಮಾಡಿದ್ರಿಂದ ಸ್ವಾಮಿ ವಿವೇಕಾನಂದರು ಒಂದು ಮಾತು ಹೇಳ್ತಾರೆ ಭಾಳ ಚೆನ್ನಾಗಿ ಜ್ಯೋತಿಷ್ಯದ ಬಗ್ಗೆ. ಸ್ವಾಮಿ ವಿವೇಕಾನಂದರು, ನೀವಾಗ ಈವಾಗ ನೀವು ಇರೋದಕ್ಕೆ ಕಾರಣ ನೀವು ಹಿಂದೆ ಮಾಡಿದ ಕರ್ಮನೇ ಕಾರಣ ಅನ್ನೋ ಆಗಿದ್ರೆ ಮುಂದೆ ಚೆನ್ನಾಗಿರಕ್ಕೆ ಇವಾಗ ಒಳ್ಳೆ ಕರ್ಮ ಬೇಕು
ಇವತ್ತು ಕಳ್ beautiful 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 correct ಅಲ್ವೇ?
ಹೌದು, beautiful. ಯಾಕಂದ್ರೆ ಭೂತಕಾಲ ವರ್ತಮಾನ ಕಾಲದಲ್ಲಿ ಸರಿ ಇದ್ರೆ ಭವಿಷ್ಯತ್ ಕಾಲ ತುಂಬಾ ಚೆನ್ನಾಗಿರುತ್ತೆ.
ಹಾಂ,
ಖಂಡಿತ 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 ಖಂಡಿತ.
ಅದರಿಂದ ನಮ್ಮ ಕೈನಲ್ಲೇ ಇದೆ ಅಂದಂಗೆ ಆಯ್ತು. ಅದು ನಿಜ.
ಅದು ಹೀಗಿರ್ಬೇಕು ಅಂತ ಹೇಳಿದ್ರೆ ಶಾಸ್ತ್ರ ಅಷ್ಟೇನೆ.
ಹ್ಮ್
ನೀವು ಹೀಗೆ ಬದುಕಿ, ಈ ಶಾಸ್ತ್ರ ಎಂದ್ರೆ ಏನು? ಓಕೆ, ಸೌಖ್ಯನ ಶಾಸ್ತ್ರ ತಿ- ತಿಳಿಸುತ್ತೆ. ನೀವು ಹೀಗೆ ಸೌಖ್ಯವಾಗಿ ಬದುಕಬೇಕಾದ್ರೆ ಹೀಗೀಗೆ ಬದುಕಿ ಅಂದ್ರೆ, ಆ, ಮೊಸರನ್ನ ಊಟ ಮಾಡಕ್ ಮುಂಚೆ, ಮ- ಮಜ್ಜಿಗೆ ಊಟ ಮಾಡಕ್ ಮುಂಚೆ ಸಾರನ್ನ ಊಟ ಮಾಡಬೇಕು.
ಹ್ಮ್ ಹ್ಮ್
ಸಾರನ್ನ ತಿಂದ ಮೇಲೆ ಮಜ್ಜಿಗೆನ ತಿಂದ್ರೆ ಡೈಜೆಷನ್ ಆಗುತ್ತೆ.
ಕರೆಕ್ಟ್.
ಅದೇ ಶಾಸ್ತ್ರ. ಅದನ್ನೇ ನಾವು ಜ್ಯೋತಿಷ ಅಂತ ಹೇಳ್ಬೇಕಷ್ಟೇನೆ. ಹೀಗ್ ಬದುಕಿದ್ರೆ ಇಂತಿಂತ ತಪ್ಪುಗಳು ಮಾಡಬೇಡಿ.
ಹ್ಮ್ ನಮ್ಮಲ್ಲಿ ಎದುರಿಸಿ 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 ಸಾಡೆ ಸಾದ್ರೆ ಸತ್ತೇ ಹೋಗ್ತಾನ ಅವನು.
ಅಯ್ಯಯ್ಯೋ,
ಅಯ್ಯೋ, ಅದು ಮೂರು ಮೂರು ಸಲ ಬರುತ್ತೆ
ಮೂರು ಸರಿ ಬರುತ್ತೆ,
ಅಂದ್ರೆ ಮೂರ್ ಮೂರ್ ಸಾಯ್ಬೇಕು.
ಅಲ್ವಾ? ಮೂರು ಸಲ ಬರುತ್ತೆ ಅದು ಸಡೆ ಸಾತು.
ಮೂರು ಮೂರು ವರ್ಷ ಸತ್ತು ಹೋಗ್ತಾನ ಅವನು. ಮುಗಿದಾಯ್ತು ಅವನ ಕತೆ.
ಹೌದೌದು,
ಶನಿ ಅಂತಕ್ಕಂಥವ್ನು ಎಚ್ಚರಿಕೆ ಕೊಡ್ತಕ್ಕಂಥವ್ನು ಜೀವನದಲ್ಲಿ ತಪ್ಪುಗಳನ್ನ ಮಾಡಬೇಡ,
ಹೌದು, ಕರ್ಮಾಧಿಪತಿ ಅವನು,
ಹೌದು
ಕರ್ಮಾಧಿಪತಿ ಅವನು, ಹಿಂಗ್
ಕರ್ಮಾಧಿಪತಿ.
ಅಷ್ಟೇ.
ಮಾಡ, ಒಳ್ಳೆ ದಾರಿಲಿ ಹೋಗು, ಕೆಟ್ಟದ್ ಮಾಡಬೇಡ ಅಂತ ಹೇಳ್ತಕ್ಕಂಥದ್ದು.
ಹೌದು
ಎದುರಿಸಿ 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 ಇವನು ಆಚೆಯೇ ಹೋಗೋದಿಲ್ಲ.
ಹೌದು,
ದಿನ ಭವಿಷ್ಯ ನೋಡ್ಕೊಂಡು ಜನ ಆಚೆ ಹೋಗ್ತಾರೆ ರಾಯರ. ಇವತ್ತು ಓ ಆಚೆ ಹೋದ್ರೆ ಅಪಘಾತ ಆಗ್ಬಿಡುತ್ತೆ, ಒಳಗೆ ಕೂತ್ಬಿಟ್ರೆ ಅವನು ಮನೆಯೊಳಗೆ ಕೂತ್ಬಿಡ್ತಾನೆ, ಹೋಗೋದಿಲ್ಲ, ಆಚೆ ಕಡೆ
ಕರೆಕ್ಟ್. ಹೌದೌದು.
ಇಲ್ಲ,
ಹೋಗೋದಿಲ್ಲ.
ಅಲ್ಲ, ಕೆಲವು ಸಲ ನಮಗೆ ಬರೆದಿದ್ರು ಹಣೆನಲ್ಲಿ ನಾವು ಹೊರಗಡೆ ಹೋಗದೇ ಇದ್ರೂ ಬರುತ್ತೆ ಅಲ್ಲಿ.
ಮನೇಲಿದ್ರು ಹೊರ
ಆಗಲ್ವೇ? ಮನೆಯೊಳಗಡೆ ಬೀಳೋದು.
ಈಗ ಈ ಒಂದು ಪರೀಕ್ಷಿತ್ ರಾಜ ತಗೊಂಡ್ರೆ,
ಮನೇಲಿದ್ರು ಆಗತ್ತದು. ಹಾ,
ಹ್ಮ್
ಒಂದು ವಾರದಲ್ಲಿ ನೀನು ಹಾವು ಕಚ್ಚಿ ಸತ್ತೋಗ್ತೀಯ ಅಂತಿತ್ತು. ಎಲ್ಲೂ ಹೊರಗಡೆ ಹೋಗದೆ ಮನೆಯೆಲ್ಲ ಹಾಕೊಂಡಿದ್ದ ಅವನು ಹಣ್ಣಿನಲ್ಲೇ ಅಲ್ಲಿ ಬಂದು ಹಾವು ಕಚ್ಚಿ ಸತ್ತೋಗ್ಬಿಟ್ಟ.
ಕಚ್ಚಿ ಅಲ್ವಾ, ಸಲ್ವಾ ವರಾಹಿಮಹಿ ಅವ್ರದ್ದು ಅಷ್ಟೇನೆ.
ಸಾಯ್ಲಿಲ್ವೇ? ಹ್ಮ್
ಹೊರ
ಓಕೆ, ಸೊ ಎಲ್ಲೂ ಅವ್ನ್ ಸಾಯ್ಬಾರ್ದು ಅಂತ ಹೇಳಿ ಇಪ್ಪತ್ತು ಅಂತಸ್ತು ಮೇಲೆ ಇಟ್ಟಿದ್ದ, ಆಯ್ತಾ.
ಹ್ಮ್
ಆ ವರಾಹ ಮೂರ್ತಿ ಇರ್ತಕ್ಕಂತ ಒಂದು ವಿಗ್ರಹದಲ್ಲಿ ತಲೆ ಮೇಲೆ ಚುಚ್ಚಿ ಅವನ್ ಸತ್ತ ಅವನ್ ಮಗ.
ಹ್ಮ್
ಓಕೆ, ಸೊ ಹಾಗಾಗಿ ಅದನ್ನೇನ್ ತಪ್ಸಕ್ಕಾಗೋದಿಲ್ಲ. ಅದನ್ನ ಹೇಳ್ತಾರಲ್ಲ, ದೇವ್ರು ಬರ್ತಿದ್ನ ತಪ್ಸಕ್ಕಾಗೋದಿಲ್ಲ ಅಂತೇಳಿ. ನಾವು ಹೀಗ್ ಬದುಕ್ಬೇಕು ಅನ್ನೋದನ್ನ ಜ್ಯೋತಿಷ್ ಹೇಳ್ಬೋದು ಅಷ್ಟೇನೆ.
ಹ್ಮ್ ಅದನ್ನ ನಾವು ನಿರಾಸೆ ಮಾಡಬೇಡ ವೀಕ್ಷಕರಿಗೆ, ಕೇಳ್ಬೋಣ ಹೇಗಿದೆ ಅಂತ. ಇಪ್ಪತ್ತ
ಏ ಪಾಪ, ಹೌದೌದು ಈಗಾಗಲೇ ಕಾಫಿ ಕುಡಿಯೋದು ನಿಲ್ಲಿಸ್ಬಿಟ್ಟು ಹೊರಟೋಗ್ಬಿಟ್ರೆ ಬೇರೆ ಕೆಲಸಕ್ಕೆ ಹೋಗ್ತಾರೆ.
ಹಾ ನಿಲ್ಲಿಸ್ಬಿಟ್ಟಿರ್ತಾರೆ, ಏನಿದೆ ಏನೋ ಅಂದ್ಬಿಟ್ರೆ ಅವ್ರು ಹಿಂಗಂತ ಅಂದ್ಬಿಟ್ಟು.
ಏನಂತ ಹೇಳಿದ್ರೆ ಕಷ್ಟ ಆಗ್ಬಿಡುತ್ತೆ.
ಹೌದೌದು,
ಇಪ್ಪತ್ತಾರು ಹೇಗಿದೆ ಎರಡ್ ಸಾವಿರದ
ಓಕೆ
ಇಪ್ಪತ್ತಾರು.
ಇಪ್ಪತ್ತಾರು?
ನೋಡಿ, ಇಪ್ಪತ್ತಾರು ಅಂತಕ್ಕಂಥದ್ದು ತುಂಬಾ ಚೆನ್ನಾಗಿದೆ ಅಷ್ಟೇನೆ.
ಹಾ ಹ್ಮ್ ಆರು ಎರಡು ಎಂಟು.
ಇಪ್ಪತ್ತಾರು ಅಲ್ವಾ? ಇಪ್ಪತ್ತ ಆರು ಎಂಟು ಎಂಟು ನೀವು ಹೇಳ್ದಂಗೆ ಕರ್ಮಾಧಿಪತಿ ಶನಿ.
ಹ್ಮ್ ಹ್ಮ್
ಅದನ್ನ ಕರ್ಮಗಳು ಚೆನ್ನಾಗಿ ಮಾಡ್ರಪ್ಪ, ಆಯ್ತಾ, ಚೆನ್ನಾಗಿರ್ತೀಯ ಅಂತ ಹೇಳುತ್ತೆ.
ಹಾ,
ನೀವು ಕೆಲಸ ಕರೆಕ್ಟಾಗಿ ಮಾಡಿದ್ರೆ ನೀ
ಅಷ್ಟೇ ಅಷ್ಟೇ ಅಷ್ಟೇ.
ಕೇಳಿಸ್ತಾರೆ, ಚೆನ್ನಾಗಿರ್ತಾರೆ.
ಚೆನ್ನಾಗಿರ್ತೀಯ. ಏ ಬ್ಯೂಟಿಫುಲ್.
ಈ ವರ್ಷ ವಿಶೇಷ ಅಂತಂದ್ರೆ ಕರ್ಮಾಧಿಪತಿ ಶನಿ ಇದ್ದಾನೆ. ಶನಿ ಅಂತಂದ್ರೆ ಭಯ ಅಂತಲ್ಲ, ಶನಿ ಅಂತಂದ್ರೆ ನೀವ್ ಹೇಳ್ದಂಗೆ ನೋಡಪ್ಪ, ಅಲ್ಲಿ ಎರಡಿದಾರಂತೆ, ಒಂದು ಯಮ ಮತ್ತೆ ಶನಿ ಅಣ್ಣ ತಂದಿರೋರು.
ಹ್ಮ್
ಇಲ್ಲಿಂದ ಜನ ಸತ್ ಮೇಲೆ ಹೋಗ್ತಾರಂತೆ ಮೇಲ್ಗಡೆ, ಎಲ್ಲಿ ಆ ಯಮಲೋಕಕ್ಕೆ.
ಹ್ಮ್ ಯಮಲೋಕಕ್ಕೆ.
ಅಲ್ಲಿ ನಾಲ್ಕು ದ್ವಾರಗಳಿದೆ, ಪೂರ್ವ, ದಕ್ಷಿಣ, ಪಶ್ಚಿಮ.
ಹ್ಮ್
ಪಾಪಿಗಳ ದಕ್ಷಿಣ.
ಹ್ಮ್
ಅದೇ ದ್ವಾರದಲ್ಲಿ ಪೂರ್ವ ಮತ್ತು ಉತ್ತರಕ್ಕೆ ಪುಣ್ಯಾತ್ಮರು ಹೋಗ್ತಾರಂತೆ.
ಓಹೋ.
ಒಳಗಡೆ ಹೋದಾಗ ಯಮ ಕೇಳ್ತಾನಂತೆ, ಎಂಬತ್ನಾಲ್ಕು ಲಕ್ಷ ನರಕಗಳಿದೆ, ಅದ್ರಲ್ಲಿ ಇಪ್ಪತ್ತೇಳು ವಿಶೇಷವಾಗಿ ನರಕಗಳಿದೆ, ಪಾಪಿ ನೀನ್ ನಿಂತ್ಕೊ, ಏನನ್ ಮಾಡಿದ್ಯಾ ಹೇಳು ಅನ್ನತ್ತಂತೆ.
ಹ್ಮ್ ಹ್ಮ್
ಅದಕ್ಕೆ ವಿಶೇಷವಾಗಿ ಚಂದ್ರ, ಸೂರ್ಯ, ಅಗ್ನಿ ದೇವತೆಗಳು, ಕರ್ಣ ದೇವತೆಗಳು ಎಲ್ಲ ಹೇಳ್ತಾರಂತೆ, ಈ ಆತ್ಮದ ಕಥೆ ಇಷ್ಟು ಇಷ್ಟು ಪಾಪ ಮಾಡಿದ್ದಾರೆ, ಪುಣ್ಯ ಮಾಡಿದ್ದಾರೆ ಅಂತ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆಲ್ಲ ಆತ್ಮ ಒಪ್ಕೊಳ್ಳುತ್ತಂತೆ. ಒಪ್ಕೊಂಡ್ಮೇಲೂ ಯಮಧರ್ಮರಾಯ ಎಷ್ಟು ಅದ್ಭುತವಾಗಿರ್ತಕ್ಕಂಥ ಅವನ ಮನಸ್ಸಿದೆ ಅಂತಂದ್ರೆ, ಅವ್ನು ಹೇಳ್ತಾನಂತೆ, ನೋಡಪ್ಪ ನಿನ್ಗೆ ಎರಡು ದಾರಿ ಇದೆ, ನೀನ್ ಬಂದಂತ ದಾರಿ ಕೆಳಗಡೆ, ನೀನ್ ಹೋಗ್ಬೇಕಿರ್ತಕ್ಕ ದಾರಿ ಕರ್ಮ ಅನುಭವಿಸೋಕೆ ಈ ಕಡೆ ಏನಿದು ಕರ್ಮಗಳೆಲ್ಲ ಅನುಭವಿಸೋಕೆ ಎಂಬತ್ನಾಲ್ಕು ವಿಶೇಷವಾಗಿರ್ತಕ್ಕಂಥ ಇದಿದೆ, ಅಲ್ಲಿಗೆ ಹೋಗ್ತೀಯಾ ಅಂತ ಕೇಳ್ತಾನಂತೆ.
ಹ್ಮ್ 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 ಹ್ಮ್
ವಿಶೇಷವಾಗಿ ಮನುಷ್ಯ ಬಹಳ ಬುದ್ಧಿವಂತ, ಅಲ್ಲೂ ಬುದ್ಧಿವಂತಿಕೆ ಮಾಡ್ತಾನಂತೆ.
ಹ್ಮ್
ಏನ್ ಹೇಳ್ತಾನೆ, ಸ್ವಾಮಿ ಈ ಕಡೆ ಹೋದ್ರೆ ನಾನೆಲ್ಲ ಅನುಭವಿಸ್ಬೇಕಾಗತ್ತೆ ನರಕಗಳನ್ನ, ಇಪ್ಪತ್ತೇಳು ನರಕ ವಿಶೇಷ ಅಂತ ಬೇರೆ ಹೇಳ್ತೀರಾ, ಬೇಡ ಬೇಡ ಅಂತ ಕೆಲಸ ಮಾಡಿ ನಾನು ವಾಪಸ್ ಹೊರಟೋಗ್ತೀನಿ, ಅಲ್ಲೇ ಅನುಭವಿಸ್ತೀನಿ ಅಂತನಂತೆ.
ಹಾ
ಅಲ್ಲೇ ಅನುಭವಿಸ್ತೀಯಾ? ಖಂಡಿತ, ಓ ಖಂಡಿತ ಅಂತನಂತೆ. ಹೋಗು ಹೋಗು ಅಂತನಂತೆ. ಯಾಕೆ ಅಂದ್ರೆ ಅವ್ರ ತಮ್ಮ ಇಲ್ಲಿ ಶನಿ ಇರ್ತಾನಂತೆ,
ಹ್ಮ್ ಹ್ಮ್
ಓ ಓ
ಆಯ್ತಾ, ಶನಿ ಇರ್ತಾನಂತೆ, ಬಾ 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 ಅಂತ ಕರೀತಾನಂತೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಾದ್ರೂ ನರಕ ಅನುಭವಿಸ್ ಹೊರಟೋಗ್ತೀಯಾ, ಇಲ್ಲಿ ಹುಟ್ಟದಂಗಿಂದ ಸಾಯೋರ್ಗು ನಿನ್ ಜೊತೆನೇ ಇರ್ತೀನಿ ಅಂತನಂತ ಅವನು.
ಅಯ್ಯೋ, ಮಹಾ ಡೇಂಜರಸ್ ಇದು.
ಹಾ
ಜೊತೆಗೆ ಇರ್ತೀನಿ. ಅದಕ್ಕೆ ಅರ್ಧಾಷ್ಟಮ, ಅಷ್ಟಮ, ಸಾಡೆ ಶನಿ, ಕಂಟಕ, ಶನಿ ಮುಕ್ತಾಯ ಇಲ್ಲ, ಮುಕ್ತಾಯನೇ ಆಗೋದಿಲ್ಲ, ಬರ್ತಾನೆ ಇರ್ತಾನೆ.
ಮುಕ್ತಾಯ ಆಗೋದಿಲ್ಲ. ಹೌದು. ಹ್ಮ್
ಅಂದ್ರೆ ಅರ್ಥ ಏನಂದ್ರೆ, ನಮ್ಮ ಅಣ್ಣಂತ ಪ್ರಾಮಿಸ್ ಮಾಡಿದ್ಯಲ್ಲಪ್ಪ, ಆಯ್ತಾ, ನೀನ್ ಏನ್ ಅನುಭವಿಸಿದ್ಯೋ ಅದನ್ನ ಎಚ್ಚರಿಸ್ತೀನಿ ಅಷ್ಟೇನೆ.
ಹ್ಮ್ ಸೊ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಶನಿ ಅಧಿಪತಿಯ?
ವಿಶೇಷವಾಗಿ ಅಲ್ಲ, ಸಂಖ್ಯಾಶಾಸ್ತ್ರ ಪ್ರಕಾರ ನಾವು ಹೇಳಿದಷ್ಟೇನೆ, ತಮಾಷೆಗೆ ಹೇಳಿದೆ.
ಓಕೆ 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 ಹಾ ಹಾ ಹಾ
ಎಂಟು ಎರಡು ಎಲ್ಲ ಇದೆಯಲ್ಲ, ಈಗ ಒಂದು ಟ್ರೆಂಡ್ ಇದೆ ಸಂಖ್ಯಾಶಾಸ್ತ್ರ ಅಂತ ಇರ್ತಕ್ಕಂಥದ್ದು.
ಹ್ಮ್ ಹೌದು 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 ಹೌದು.
ಹಾಗಾಗಿ ಇಪ್ಪತ್ತಾರು ಅಂತ ತಕ್ಷಣ ಎರಡು ಆರು ಎಂಟು ಅಂತ ಹೇಳ್ತೀವಿ. ಎಂಟು ಅಂದ್ರೆ ಶನಿ ಅಂತ ವಿಶೇಷವಾಗಿ ಹೇಳ್ತೀವಿ.
ಹ್ಮ್ ಹ್ಮ್
ಕರ್ಮಗಳನ್ನು ಚೆನ್ನಾಗಿ ಮಾಡಿ ಅಂತಕ್ಕಂಥದ್ದು ಒಂದು.
ಹ್ಮ್
ಮತ್ತೆ ಎರಡನೇದು, ನಾನು ಒಂದು ಸೊನ್ನೆ ಸೊನ್ನೆ ಸೊನ್ನೆಗೆ ಒಂದು ಲಗ್ನನ ಹಾಕೊಂಡಿದ್ದೀನಿ. ಅಲ್ಲಿ ವಿಶೇಷವಾಗಿ ಕನ್ಯಾ ಲಗ್ನ, ಕನ್ಯಾ ಲಗ್ನ ಬರುತ್ತೆ.
ಹ್ಮ್
ಆ ಕನ್ಯಾ ಲಗ್ನಕ್ಕೆ ಅಧಿಪತಿ ಬುಧ.
ಹ್ಮ್
ಓಕೆ, ಅವನಿಂದ ಪ್ರಾರಂಭ ಆಗ್ತಕ್ಕಂಥದ್ದು. ಓಕೆ, ಎಲ್ಲಿಂದ ಹೇಗೆ ಮುಕ್ತಾಯ ಆಗ್ತಕ್ಕಂಥದ್ದು, ಯಾರ್ಯಾರಿಗೆ ಏನೇನು ಯಾವ್ಯಾವ ಫಲಗಳನ್ನು ಕೊಡುತ್ತೆ, ಮತ್ತೆ ರಾಜಕೀಯವಾಗಿ ಏನಾಗತ್ತೆ, ಮತ್ತೆ ಪ್ರಪಂಚಕ್ಕೆ ಏನಾಗತ್ತೆ.
ಓಹೋ. ಹ್ಮ್ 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 ಅದೆಲ್ಲ ಕೇಳ್ತೀನಿ. ಅದಕ್ಕೆ ಮುಂಚೆ ಒಂದು ಪ್ರಶ್ನೆ ಕೇಳ್ಬೇಕು ನಿಮಗೆ. ನೀವು ಎಷ್ಟು ಪಾಪ ಮಾಡಿದ್ದೀರಾ?
ಅಯ್ಯೋ ಹೋ ಹೋ ಹೋ, ಪಾಪ ಎಷ್ಟು ಮಾಡಿದ್ದೀನಿ ಅನ್ನೋಕ್ಕೆ ಒಂದು ಯಮಂದ್ ವಿಷಯ ಕತೆ ಹೇಳಿದ್ರಿಂದ ನನಗೊಂದು ಕತೆ ಜ್ಞಾಪಿಸ್ಕೊಳ್ತಾ ಇದ್ದೆ ನಾನು.
ಹಾ.
ಒಬ್ಬ ಮನುಷ್ಯ ಐವತ್ತು ವಯಸ್ಸಿಗೆ ಸತ್ತೋದ್ನಂತೆ.
ಹ್ಮ್.
ಸತ್ತೋದಾಗಿ ಇವ್ರು ಹೇಳ್ದಂಗೆ ಏನೇನು ಪಾಪ ಮಾಡಿದ್ಯಾ ಅಂತೆಲ್ಲ ಚಿತ್ರಗುಪ್ತ ಅವರೆಲ್ಲ ಓದಿದ್ರೆಲ್ಲ ಮಾಡೋದು, ಏನು ಹೋಗ್ತೀಯಾ ಇದೆಲ್ಲ ಕೇಳಕ್ಕೆ ಮುಂಚೆ, ಸೊ ಸಾರಿ ಇಷ್ಟು ಬೇಗ ನಾನು ಕರ್ಕೊಂಬಂದ್ಬಿಟ್ರೆ ಇನ್ನೂ ಭಾಳ ಕೆಲಸ ಇತ್ತು ನನಗೆ, ನನ್ನ ಮಗಳಿಗೆ ಮದುವೆ ಮಾಡಬೇಕಾಗಿತ್ತು, ನನ್ನ ಮಗನಿಗೆ ಎಜುಕೇಷನ್ ಕಂಪ್ಲೀಟ್ ಮಾಡಬೇಕಾಯ್ತು, ನಮ್ಮ ತಂದೆ ತಾಯಿಗೆ ಆಪ್ರೇಷನ್ ಮಾಡಿಸ್ಬೇಕಾಯ್ತು, ಇಷ್ಟೆಲ್ಲ ಕಲ್ಸ, ಆಮೇಲೆ ಬ್ಯಾಂಕ್ನಲ್ಲಿ ಇ ಎಮ್ ಐ ಬೇರೆ ಇನ್ನೂ ತೀರಿಲ್ಲ, ಅದೇ ಮುಖ್ಯ, ಅದರಿಂದ ಇನ್ನೊಂದು ಟೆನ್ ಇಯರ್ಸ್ ಸ್ವಲ್ಪ ಎಕ್ಸ್ಟ್ರಾ ಕೊಟ್ಬಿಡ್ತೀಯ, ವಾಪಸ್ ಹೋಗ್ಬಿಟ್ಟು ತಿರ್ಗಾ ಸಿಕ್ಸ್ಟಿ ಇಯರ್ಸ್ ಅಷ್ಟೇ ವಾಪಸ್ ಬಂದ್ಬಿಡ್ತೀನಿ ಅನ್ನೋದು.
ಹ್ಮ್. <laughs> ಅದೇ ಮುಖ್ಯ. ಹಾ. ಹ್ಮ್.
ಇವನು ಹತ್ತಿದ್ ನೋಡಿ ಯಮ ಹೇಳದ್ನಂತೆ, ಓಕೆ ವಾಪಸ್ ಹೋಗು, ಬಟ್ ಅಲ್ಲಿ ಪಕ್ಕದಲ್ಲಿ ಗೋಡೌನ್ ಇದೆ, ಅಲ್ಲಿ ನಿನ್ನ ಬಾಡಿ ಇದೆ, ಇದು ಬರೋದು ಬಾಡಿ ನೀವು ಹೋಗಲ್ವಲ್ಲ, ಅದೊಂಥರ ಜ್ಯೋತಿನೋ ಏನೋ ಅಂತಾರಲ್ಲ, ಕಾರಣ ಶರೀರ
ಹ್ಮ್. ಹ್ಮ್. ಹೌದೌದು ಹೌದೌದೌದು. ಹಾ ಹಾ.
ಹೌದು, ಕಾರಣ ಸೂಕ್ಷ್ಮ ಒಂದು
ಸೂಕ್ಷ್ಮ ಶರೀರ, ಈ ಒಂದು ಈ ಹೆಬ್ಬೆಟ್ಟು
ಹ್ಮ್ ಹ್ಮ್.
ಹೆಬ್ಬೆಟ್ಟಷ್ಟು
ಹೆಬ್ಬೆಟ್ನಷ್ಟು. ಹ್ಮ್.
ಹೆಬ್ಬೆಟ್ಟು ಅಷ್ಟಿರೋದು ಹಿಂಗೋಯ್ತು. ಅಲ್ಲಿ ನಿನ್ನ ಬಾಡಿ ಇದೆ, ನೀನು ಸತ್ತು ಒಂದು ಎಷ್ಟೋ ಒಂದು ಟೂ ಅವರ್ಸ್ ತ್ರೀ ಅವರ್ಸ್ ಆ ಬಾಡಿನಲ್ಲಿ ಹೋಗಿ ಸೇರ್ಕೊ, ವಾಪಸ್ ಹೋಗಿ ನಿನ್ನ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಬಾ ಅಂತ. ಇವನಲ್ಲಿ ಹೋಗಿ ನೋಡ್ತಾನೆ, ಸಿಕ್ಕಾಪಟ್ಟೆ ಬಾಡಿ ರಾಶಿಗಳು, ಯಾವುದು ಆಫ್ರಿಕಾದು, ಆಫ್ರಿಕಾ, ಈ ಬೆಂಗಾಲಿ, ಮಲಯಾಳಿ, ಕೇರಳ, ಗುಜರಾತಿ ಎಲ್ಲ ಯಾರೋ ಇದ್ದಾರೆ.
<laughs> ಹ್ಮ್.
ಇವನು ತಿರ್ಗಾ ವಾಪಸ್ ಬಂದ ಹೆಬ್ಬೆಟ್ಟು, ಏನು ಗೊತ್ತಾಗ್ಲಿಲ್ಲ ನನ್ನ ಬಾಡಿ ಯಾವುದು ಅಂತ ಗೊತ್ತಾಗ್ಲಿಲ್ಲ, ಅದೆಲ್ಲ ನಿಂದೇ ಬಾಡಿ.
ಹ್ಮ್. ಹ್ಮ್. <laughs>
ಅದಕ್ಕೆ ಇಂಗ್ಲೀಷ್ ಕನ್ನಡದಲ್ಲಿ ಕವಿ ಒಬ್ಬರು ಒಂದು ಪದ್ಯ ಬರೀತಾರೆ, ನಾ ತೊಟ್ಟ ದೇಹಗಳ ಲೆಕ್ಕ ಯಮ ನೋಡಿ ನಕ್ಕ ಅಂತ.
ಹಚ್ಚೆ ಬ್ಯೂಟಿಫುಲ್.
ಎಲ್ಲ ನಮ್ದು ಯಾವ ಯಾವ ಜನ್ಮದಲ್ಲೂ ನಮ್ಮ ಕರ್ಮನ ನಾವು ಕಂಪ್ಲೀಟ್ ಮಾಡೇ ಇರಲ್ಲ.
ನಮ್ದು ಮಾಡಕ್ಕೆ ಆಗೋದಿಲ್ಲ.
ಹ್ಮ್.
ಇನ್ನೊಂದ್ ಕಡೆ ಹೇಳುತ್ತೆ,
ಅಲ್ಲ, ನಾನ್ ನಿಮಗ್ ಕೇಳಿದ್ದು ನೀವ್ ಎಷ್ಟು ಪಾಪ ಮಾಡಿದೀರಾ ಪಾಪ ಮಾಡಿದೀರಾ ಅಂತ ಕೇಳಿದೆ.
ಒಪ್ಪ
ಪಾಪ ಮಾಡಿದ್ರು ಪಾಪ ಮಾಡಿದ್ರು.
ಎಷ್ಟು ಪಾಪ ಮಾಡಿದೀರಾ ಅಂದ್ರೆ ನೀವು ಪಾಪ ಪಾಪ ಕೊಟ್ಟ ಹೋಗ್ಲಿ ಬಿಡಿ, ಇರ್ಲಿ ಬಿಡಿ.
ಇಲ್ಲೊಂದ್ ಕಡೆ ಭಾಗವತ ಹೇಳುತ್ತೆ, ಆರು ವರ್ಷ ಆದ್ಮೇಲೆ ಒಂದು ನಿಮಿಷಕ್ಕೆ ಹದಿನಾರು ಸಾವಿರ ಕರ್ಮ ಮಾಡ್ತಾನಂತೆ.
ಹ್ಮ್. ಅಯ್ಯಯ್ಯೋ,
ಒಂದು
ಒಂದು ನಿಮಿಷಕ್ಕೆ ಹದಿನಾರು ಸಾವಿರ ಕರ್ಮ ಮನುಷ್ಯ.
ಮನುಷ್ಯ
ಅಬ್ಬಬ್ಬ
ಅಂದ್ರೆ ಅದು ಕರ್ಮ ಕಳೀಲಿಕ್ಕೆ ನಾವ್ ಎಷ್ಟು ಜನ್ಮ ಬೇಕು ಅನ್ನೋದಕ್ಕೆ ಈ ಕತೆ. ಅಲ್ಲಿ ಬಗ್ನೋರ್ದೆ ಗೊತ್ತಾಗತ್ತೆ ಎಷ್ಟು ದೇಹಗಳು ಬಿಟ್ಟಿರ್ತೀವಿ ಅಂತ ಹೇಳಿ, ಅದನ್ನ ಅನುಭವಿಸೋಕ್ ಆಗದೇ ಇಲ್ವಂತೆ.
ಅಬ್ಬಬ್ಬಬ್ಬ.
ಸೊ ಹಾಗಾಗಿ ಇಂಥ ಕರ್ಮ ಹೊತ್ಕೊಂಡು ಬಂದಿರ್ತಕ್ಕಂಥ ಈ ದೇಹ ಯಾವ್ದು ನಂದು ಯಾವ್ದು ಬೇರೆದು.
ವೀಕ್ಷಕರು ಕಾಯ್ತಾ ಇದ್ದಾರೆ ರಾಜಕೀಯವಾಗಿ ಏನಾಗ್ಬೋದು ಅಂತ.
ಖಂಡಿತ ಖಂಡಿತ. ಲೋಕ ಲೋಕ ಇದ್ರೆ ನಾವು ಸರ್ವೇ ಸುಖಿನೋ ಭವಂತು.
ಹ್ಮ್. ಲೋಕ ಲೋಕೇ ಜನ ಸರ್ವೇ ಸುಖಿನೋ ಭವಂತು. ಹ್ಮ್.
ಲೋಕದ ಬಗ್ಗೆ ಯೋಚನೆ ಮಾಡೋಣ, ಆಮೇಲೆ ರಾಜಕೀಯ ಮತ್ತೆ ಸಿನಿಮಾ ಆರ್ಟಿಸ್ಟ್ ಬಗ್ಗೆ ಎಲ್ಲ ಯೋಚನೆ ಮಾಡೋಣ.
ಹ್ಮ್.
ಆರ್ಥಿಕ ಸ್ಥಿತಿಗತಿಗಳು ಚೆನ್ನಾಗಿರತ್ತೆ,
ಹ್ಮ್.
ದೇಶದ ಈ ಪ್ರಪಂಚದ
ಪ್ರಪಂಚದ ಆರ್ಥಿಕದ ಪರಿಸ್ಥಿತಿಗಳು ಚೆನ್ನಾಗಿರುತ್ತೆ, ಯಾವುದೋ ತೊಂದರೆಗಳು ಆಗೋದಿಲ್ಲ ವಿಶೇಷವಾಗಿ.
ಹ್ಮ್. ಹ್ಮ್. ಹ್ಮ್.
ಏನಕ್ಕೆ ಅಂದ್ರೆ ನಾಲ್ಕನೇ ಮನೇಲಿ ಬುಧ ಇದ್ದಾನೆ, ಓಕೆ, ಹತ್ತನೇ ಮನೆ ಅಧಿಪತಿ ಇರ್ತಕ್ಕಂಥದ್ದು, ಹಾಗಾಗಿ ಶ್ರಮ ಪಟ್ಟಂತೆ ದುಡ್ಡು ಸಿಗುತ್ತೆ.
ಹ್ಮ್. ಹ್ಮ್.
ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿದೆ ಅಂತ ಎಲ್ಲ ಮನೇಲಿ ಕೂತ್ಕೊಂಡ್ರೆ ಆಗಲ್ಲ.
ಹ್ಮ್.
ಓಕೆ, ಶ್ರಮ ವಹಿಸಿ ಕೆಲಸ ಮಾಡಿದ್ರೆ ದೇವತಾ ಅನುಗ್ರಹದಿಂದ ಖಂಡಿತ ಎಲ್ಲಾರ ಮನೆಯ ಸ್ಥಿತಿ ಚೆನ್ನಾಗಿದ್ರೆ ದೇಶದ ಹಿತ ಸ್ಥಿತಿನೂ ಚೆನ್ನಾಗಿರುತ್ತೆ, ಆರ್ಥಿಕ ಸ್ಥಿತಿನೂ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು.
ಹ್ಮ್. ಹ್ಮ್. ಹ್ಮ್.
ಅದು ಪ್ರಾಪಂಚಿಕವಾಗಿ ಚೆನ್ನಾಗಿರ್ತಕ್ಕಂಥದ್ದು. ಮತ್ತೆ ಒಂಚೂರು ಆ ಆರ್ಥಿಕ ಪರಿಸ್ಥಿತಿ ಜೊತೆನಲ್ಲಿ ಪ್ರ ಪ್ರಪಂಚದ ವಿಚಾರ ತಗೊಂಡಾಗ ಅಲ್ಲಲ್ಲೇ ಅಲ್ಲಲ್ಲಿ ಬೆಂಕಿಯ ಅನಾಹುತಗಳಾಗ್ತಕ್ಕಂಥದ್ದು ಅಂತ ಸ್ವಲ್ಪ ಇದು ಎದುರಿಸ್ತಿರ್ತಕ್ಕಂಥ ವಿಚಾರ ಅಲ್ಲ, ನಡೆಯುತ್ತೆ, ಪ್ರಕೃತಿ ನಡೆಯುತ್ತೆ.
ಹ್ಮ್. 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 ನಡೆಯುತ್ತೆ, ಪ್ರಕೃತಿ ನಮ್ಮನ್ನು ಎಚ್ಚರಿಸುತ್ತೆ, ಎಚ್ಚರಿಕೆಯಿಂದಿರಿ.
ಕಾಳ್ಗಿಚ್ಚು ಯಾರಪ್ಪ ಒಂದು ಎಲ್ಲಿ ಬೇಕಾದ್ರೆ ಹತ್ಕೋಬಹುದು ಅಲ್ವಾ.
ಹೌದು ಹೌದು. ಹ್ಮ್. ಹ್ಮ್.
ಸೊ ಹಾಗಾಗಿ ವಿಶೇಷವಾಗಿ ಅದಕ್ಕೆ ಒಂದು ಮ್ಯಾಥಮೆಟಿಕ್ಸ್ ಇದೆ ಇಲ್ಲಿ.
ಹ್ಮ್.
ಕುಜನ ಜೊತೆಗೆ ಬುಧ ಇದ್ದ ಅಂತಂದ್ರೆ ನಾಲ್ಕನೇ ಮನೆಯಲ್ಲಿ ವಿಶೇಷವಾಗಿ ಅವಘಡಗಳು ಬೆಂಕಿಯಿಂದ ಆಗ್ತಕ್ಕಂಥದ್ದು, ಅನಾಹುತಗಳಾಗತ್ತೆ, ಎಚ್ಚರಿಕೆ ವಹಿಸಬೇಕು.
ಅವಘಡಗಳು ನಡೆಯುತ್ತೆ.
ಇದು ಹೇಗೆ ವಿಶೇಷವಾಗಿ ದೊಡ್ಡ ದೊಡ್ಡ ಮಾಲ್ಗಳಲ್ಲಿ ಆಯ್ತಾ, ಕಟ್ತಾ ಇರ್ತಕ್ಕಂಥ ಬಿಲ್ಡಿಂಗ್ಗಳಲ್ಲಿ ಆಯ್ತಾ, ಹುಷಾರಾಗಿ ನೋಡ್ಕೋಬೇಕು.
ಹ್ಮ್ ಹ್ಮ್
ಫೈರ್ದೆಲ್ಲ ಸಂಬಂಧಪಟ್ಟಿರ್ತಕ್ಕಂಥದ್ದೆಲ್ಲ ನೀಟಾಗಿ.
ಹ್ಮ್ ನಿನ್ನೆ ಬಸ್ಸು ಆಯ್ತಲ್ಲ ಹೋದ ವಾರ, ಆ ಬಸ್ಸು ಇದಕ್ಕೆ ಬಂದು ಓಡ್ದು ಎಲ್ಲ ಸತ್ತು,
ಹಾ ಹಾ
ಟ್ರಕ್ಗೆ, ಲಾರಿಗೆ.
ಯಾರಿಗ್ ಗೊತ್ತಿದೆ, ಮಲ್ಕೊಂಡು ನಿದ್ರಿಸ್ತಾ ಇದ್ರು.
ಮಲ್ಕೊಂಡು ನಿದ್ದೆ ಮಾಡ್ತಿರ್ಬೇಕಂದ್ರೆ ನಿದ್ದೆ ಸಮೇತ ಹೊರಟೋದ್ರು ಪಾಪ.
ಹ್ಮ್ ಹ್ಮ್
ಸೊ ಹಾಗಾಗ್ತಕ್ಕಂಥ ವಿಚಾರ ಹೇಳುತ್ತೆ. ಮತ್ತೆ ಗುರುವಿನ ಲಗ್ನಕ್ಕೆ ಶನಿಯ ದೃಷ್ಟಿ ಇರೋದ್ರಿಂದ ವಿಶೇಷವಾಗಿ ಗುರುವಿನ ದೃಷ್ಟಿನೂ ಇರ್ತಕ್ಕಂಥದ್ದು. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಈ ಅನಿಲ ಸೋರಿಕೆ ಅದು ಆಗ್ತಕ್ಕಂಥದ್ದು.
ಹ್ಮ್
ಇದು ಮನೆಯಿಂದ ಪ್ರಾರಂಭ ಮಾಡ್ಕೋಬೇಕು. ಹೆಣ್ಮಕ್ಳು ಗ್ಯಾಸ್ನ ಸರಿಯಾಗಿ ಆಫ್ ಮಾಡ್ಬೇಕು ಅಷ್ಟೇನೆ ಅಲ್ವಾ.
ಹ್ಮ್ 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 ಹ್ಮ್
ಒಂದು ಮನೆಯಲ್ಲಿ ತೊಂದರೆ ಆದ್ರೆ ಹತ್ತಾರು ಮನೆಗಳಲ್ಲಿ ತೊಂದರೆ ಆಗ್ತಕ್ಕಂಥದ್ದು.
ಹ್ಮ್ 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 ಹ್ಮ್
ಸೊ ಅದು ಪ್ರಪಂಚಕ್ಕೆ ಸೇರುತ್ತಲ್ವಾ, ದೊಡ್ಡ ಮಟ್ಟದಲ್ಲೂ ಆಗ್ಬೋದು, ಫ್ಯಾಕ್ಟ್ರಿ ಲೆವೆಲಲ್ಲೂ ಆಗ್ಬಹುದು.
ಹ್ಮ್
ಹಾಗಾಗಿ ವಾಯು ವಿಕೋಪ ಆಗಿ ಸಮಸ್ಯೆಗಳಾಗ್ತಕ್ಕಂಥದ್ದು ಹೇಳುತ್ತೆ. ಅಲ್ಲೊಂಚೂರು ವಿಶೇಷವಾಗಿ ನೋಡ್ಕೋಬೇಕಾಗತ್ತೆ. ಹಾಗೆ ನೆಕ್ಸ್ಟ್ ಸಿನಿಮಾಗೆ ಬರೋಣ.
ಹ್ಮ್
ಓಕೆ, ಸಿನಿಮಾ ನಟಿ ನಟಿಯರಿಗೆ ಒಳ್ಳೇದಾಗ್ತಕ್ಕಂಥದ್ದು ಆಯ್ತಾ ಆಯ್ತಾ ನಿಮ್ಗೆಲ್ಲ
ಓ, ಒಳ್ಳೆಯ ಸುದ್ದಿ. ಎರಡ್ ಸಾವಿರದ
ಓ, ಒಳ್ಳೆ ಸುದ್ದಿ ಹಂಗಾರೆ.
ಒಳ್ಳೇದಾಗ್ಲಿ ಸರ್, ಆಯ್ತಾ, ಒಳ್ಳೇದಾಗ್ಲಿ.
ಇನ್ನು ಸ್ವಲ್ಪ ಪ್ರೊಡಕ್ಷನ್ ಜಾಸ್ತಿ ಮಾಡಬೇಕು.
ಆಯ್ತಾ, ಜೋರಾಗಿ ಗಟ್ಟಿಗೆ ಜೋರಾಗಿ ಏನಾದ್ರು ಇದು ಕಮಿಟ್ಮೆಂಟ್ ಹಾಕೊಂಬಿಡಿ, ತೊಂದರೆ ಇಲ್ಲ ಆಯ್ತಾ.
ಹಾ ಹಾ
ಅದನ್ನು ವಿಶೇಷವಾಗಿ ಒಳ್ಳೇದು, ಯಾಕಂದ್ರೆ ಶುಕ್ರ ನಾಲ್ಕನೇ ಮನೇಲಿ ಇರ್ತಕ್ಕಂಥ ಒಂದು ಭಾಗ್ಯಾಧಿಪತಿ, ದ್ವಿತೀಯಾಧಿಪತಿ, ಹಾಗಾಗಿ ಅವರಿಗೆ ಒಳ್ಳೇದಾಗ್ತಕ್ಕಂಥದ್ದು ಅಂತ ಹೇಳಿ.
ಮತ್ತಷ್ಟು ಕಾಂತಾರದ ಸಿನಿಮಾಗಳು ಬರುತ್ತೆ.
ಹಾ, ಬರುತ್ತೆ ಬರುತ್ತೆ,
ನಾಲ್ಕನೇ ಮನೇಲಿ ಇರೋದ್ರಿಂದ ಕನಿಷ್ಠ ನಾಲ್ಕು ವಾರ ಆದರೂ ಓಡೋದು ಸಿನಿಮಾ.
ನಾಲ್ಕಾರು ವಾರ ಖಂಡಿತ ಖಂಡಿತ ಒಳ್ಳೆ ವಿಚಾರ ಅದನ್ನ ಹೇಳುತ್ತೆ ಆಕ್ಚುಲಿ.
ಹಾ
ಓಕೆ, ಮತ್ತೆ ವಿಶೇಷವಾಗಿ ಲಗ್ನ ಲಗ್ನಕ್ಕೆ ಶನಿಯ ದೃಷ್ಟಿ ಇರೋದ್ರಿಂದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದಷ್ಟು ಯುದ್ಧಗಳ ಆತಂಕಗಳು ಆಗ್ಬಹುದು.
ಓಹೋ,
ಹ್ಮ್ ಹ್ಮ್
ಇದು ಆಗ್ಬಾರ್ದು. ಓಕೆ, ಯಾವ ಮಟ್ಟಿಗೆ ಅಂತಂದ್ರೆ ಭಯ ಹುಟ್ಟಿಸ್ಬಿಡುತ್ತಂತೆ. ಈಗ ಬಂಗಾಳದೆಲ್ಲ ನೋಡಿದ್ರೆ ಆಯ್ತಾ, ಸೊ ಗೊತ್ತಾಗ್ತಿರ್ತಕ್ಕಂಥದ್ದು.
ಹ್ಮ್
ವಿಶೇಷವಾಗಿ ಅದೊಂದು ಬೇಜಾರಾಗ್ತಕ್ಕಂಥ ಈ ವರ್ಷದಲ್ಲಿ ಆ ಪ್ರಾಪಂಚಿಕ ದೃಷ್ಟಿಯಲ್ಲಿ ತಗೊಂಡಾಗ ಒಂದಷ್ಟು ಯುದ್ಧ ಆಗದೆ ಇರಬಹುದು, ಅದು ಆಂತರಿಕವಾಗಿ ಆತಂಕಗಳು ಸೃಷ್ಟಿ ಆಗ್ತಕ್ಕಂಥದ್ದು, ಮತ್ತೆ ಬೇಡದೇ ಇರತಕ್ಕಂಥದ್ದು ದೃಷ್ಟಿ ಆಗ್ತಕ್ಕಂಥದ್ದು, ಎಲ್ಲರಿಗೂ ಭಯಭೀತಿ ಆಗ್ತಕ್ಕಂಥದ್ದು, ಏನಾಗ್ಬಿಡುತ್ತೋ ಮುಂದೆ ಏನಾಗುತ್ತೋ ಅಂತಕ್ಕಂಥದ್ದು ಆಯ್ತಾ.
ಆತಂಕಗಳು ಸೃಷ್ಟಿಯಾಗತ್ತೆ. ಹ್ಮ್ ಹ್ಮ್ ಪ್ರಪಂಚಕ್ಕೆ ಯುದ್ಧ ಆಗುತ್ತೋ ಇಲ್ಲ, ನಮ್ಮೊಳಗಂತೂ ಯುದ್ಧ ಆಗೇ ಆಗುತ್ತೆ,
ಆ ಕಾರಣ ಅಂತರ್ಯುದ್ಧ
ಆ ನಮ್ಮಲ್ಲಿ ಯುದ್ಧ ಆಗತ್ತೆ, ಆಂತರಿಕ ಯುದ್ಧ
ಅಂತ ನಡೀತಾನೆ ಇರುತ್ತೆ.
ಅದು ನಡೀತಾನೆ ಇರುತ್ತೆ, ಅದು
ಆಗ್ತಕ್ಕಂಥದ್ದು.
ಹ್ಮ್
ಸೊ ಇದು ವಿಶೇಷವಾಗಿ ಆಗ್ತಕ್ಕಂಥದ್ದು. ಇನ್ನೊಂದು ರಾಜಕೀಯ, ಅದೆಲ್ಲರಿಗೂ ಅದನ್ನ ಬಹಳಷ್ಟು ಗಮನದಲ್ಲಿರ್ತಕ್ಕಂಥದ್ದು.
ಹ್ಮ್
ರಾಜಕೀಯ ರಾಜಕೀಯವ್ರಿಗೆ ಏನಾಗುತ್ತೆ ಹೇಗತ್ತೆ ಅಂತೇಳಿ. ಇಲ್ಲಿ ಹನ್ನೆರಡನೇ ಅಧಿಪತಿ ರಾಜಕೀಯ ತಗೊಂಡಾಗ ಹನ್ನೆರಡನೇ ಅಧಿಪತಿ ನಾಲ್ಕನೇ ಮನೇಲಿ ಇರ್ತಕ್ಕಂಥದ್ದು. ವಿಶೇಷವಾಗಿ ರಾಜಕೀಯ ಅಂತಕ್ಕಂಥದ್ದು ಸ್ವಲ್ಪ ನಮ್ಮ ಕರ್ನಾಟಕದಲ್ಲಿ ತಗೊಂಡಾಗ ಸ್ವಲ್ಪ ಹಿಂದೆ ಮುಂದೆ ಏರುಪೇರು ಆಗ್ತಕ್ಕಂಥ ಸಾಧ್ಯತೆಗಳಿದೆ ಸಾಧ್ಯತೆಗಳಿದೆ.
ಹ್ಮ್ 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 ಹ್ಮ್
ಇನ್ನು ಮೇಲ್ಭಾಗದಲ್ಲಿ ತಗೊಂಡಾಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಥವಾ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ತಗೊಂಡು ರಾಷ್ಟ್ರ ಮಟ್ಟದಲ್ಲಿ ತಗೊಂಡಾಗ ಅಲ್ಲಿ ಒಂದಷ್ಟು ವಿಶೇಷವಾಗಿ ಸ್ವಲ್ಪ ಏರಿಳಿತಗಳನ್ನ ಕಾಣ್ತಕ್ಕಂಥದ್ದು ಈ ವರ್ಷದಲ್ಲಿದೆ ಒಂದಷ್ಟು.
ಹ್ಮ್ ರಾಷ್ಟ್ರ ಮಟ್ಟದಲ್ಲಿ. ಹ್ಮ್ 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 ಹ್ಮ್
ಓಕೆ, ಬೇಕು ಬೇಡಗಳನ್ನ ಆಯ್ತಾ, ಕೆಲವರಿಗೆ ಬೇಕು, ಅದು ಕೆಲವರಿಗೆ ಬೇಡ, ಆ ಮನಸ್ಥಿತಿನಲ್ಲಿ ರಾಜಕೀಯ ನಡೀತಕ್ಕಂಥದ್ದು.
ಕೆಲವರು ಬೇಡ. ಹ್ಮ್ ಒಟ್ಟಲ್ಲಿ ಗೊಂದಲ ಹಾಗೆ ಮುಂದುವರಿಯುತ್ತೆ.
ಗೊಂದಲ ತುಂಬಾ ಇರುತ್ತೆ, ಗೊಂದಲ
ಒಂದಲ್ಲ ಕಂಟಿನ್ಯೂ ಆಗುತ್ತೆ
ಹಾ, ನೀವು ಬಿಡಲ್ಲ, ನಾನು ನೀನ್ ಬಿಡೆ, ನಾನು ಕೊಡೆ,
ತುಂಬಾ ಇರುತ್ತೆ. ಹೌದು,
ಅಷ್ಟೇ ಅಷ್ಟೇ.
ಅದು ನಡೀತಾ ನಡೀತಾನೆ ಇರುತ್ತೆ,
ಆ ಈ ಅದನ್ನ ನಡೀತಾ ಇರ್ತಕ್ಕಂಥದ್ದು. ಈಗ ನಡೀತಾ ಇರ್ತಕ್ಕಂಥ ಇನ್ನೊಂದಷ್ಟು ಮುಂದಕ್ಕೆ ಜಾಸ್ತಿ ಆಗ್ತಕ್ಕಂಥದ್ದು ಹೇಳುತ್ತೆ.
ಮುಂದುವರಿಯುತ್ತೆ.
ಇದೆಲ್ಲ ಫಲಾಫಲಗಳು ಯುಗಾದಿ ಒಳಗಡೆ ಮಾತ್ರ.
ಹ್ಮ್ ಹ್ಮ್
ಯುಗಾದಿ ಆದ ನಂತರದಲ್ಲಿ ಎಲ್ಲ ಬದಲಾವಣೆ ಆಗ್ತದೆ.
ಮತ್ತೆ ಎಲ್ಲ ಬದಲಾಗತ್ತೆ. ಹ್ಮ್.
ಓಕೆ, ಆಗ ಖಂಡಿತ ಇದೆಲ್ಲ ಯಾವುದು ನಡೆಯೋದಿಲ್ಲ.
ಸರಿ ಮರಿ ಮರಿ ಸರಿ ಮರಿ ಮರಿ.